ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಗುರುದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬ್ರಹ್ಮಾಂಡ ವಿಚಾರ, ಬ್ರಹ್ಮಾಂಡ ವಿಚಾರ ಜಗತ್ತಲ್ಲಿ ಎಷ್ಟೋ ವಿಚಾರಗಳಿದೆ. ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಮನೆ ಸುಕ್ಷೇಮ ವಾಸ್ತು ಅಂತ ಕರಿತೀವಿ. ಯೋಗಕ್ಷೇಮಂ ವಹಾಮ್ಯಹಂ ಸ್ಥಳದಾತಾಯ ವಿದ್ಮಹೇ ಗೃಹದೇನುವೇ ಧೀಮಹಿ ತನ್ನೋ ಕುಬೇರ್ ಲಕ್ಷ್ಮೀ ಪ್ರಚೋದಯಾತ್. ನೋಡಿ, ಒಂದು ಮನೆ ವಾಸಸ್ಥಳ ಬಹಳ ಮುಖ್ಯ. ಮನೇಲಿ ಬಾಡಿಗೆ ಮನೇಲಿ ಇರ್ತೀರೋ, ಸ್ವಂತ ಮನೇಲಿ ಇರ್ತೀರೋ, ಭೋಗ್ಯದ ಮನೇಲಿ ಇರ್ತೀರೋ, ಬಂಗ್ಲಾಲಿ ಇರ್ತೀರೋ, ಗುಡಿಸ್ಲಲ್ಲಿ ಇರ್ತೀರೋ, ಹಳ್ಳಿಲಿ ಇರ್ತೀರೋ, ಪಟ್ಟಣದಲ್ಲಿ ಇರ್ತೀರೋ, ರೆಸಾರ್ಟ್ ಅಲ್ಲಿ ಇರ್ತೀರೋ, ವಿಮಾನ ಹತ್ಕೊಂಡು ಹೋಗಿರ್ತೀರೋ, ಎಲ್ಲ ಕಡೆನೂ ವಾಸ್ತು ಶಿಲ್ಪಗಳ ವಿಶೇಷವಾಗಿರ್ತಕ್ಕಂಥ ವಿಶ್ವಕರ್ಮನ ಅನುಗ್ರಹ ಬಹಳ ಮುಖ್ಯ. ಅದಕ್ಕೆ ವಾಸ್ತುಶಿಲ್ಪಿ ಅಂತಕ್ಕಂಥವ್ರು ಯಾರಾದರೂ ಇದ್ರೆ ವಿಶ್ವಕರ್ಮ. ಜಗದಪ್ಪಿತಂ ವಂದೇ ಪಾರ್ವತಿ ಪರಮೇಶ್ವರ. ಪರಮೇಶ್ವರ ಎಷ್ಟೋ ಅವತಾರಗಳಲ್ಲಿ ವಿಶ್ವಕರ್ಮನು ಸ್ವತಃ ಪರಮೇಶ್ವರನ ಅಂಶವೇ ಹೌದು. ಅದಕ್ಕೆ ವಿಶ್ವಕರ್ಮನಿಗೆ ಮಹಾಗಾಯತ್ರಿ ಬಹಳ ಮುಖ್ಯ. ಇಂಥ ಒಂದು ಸಂದರ್ಭದಲ್ಲಿ ಮನುಷ್ಯ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥದ್ರಲ್ಲಿ ವಾಸ್ತು ಅನ್ನೋದಿದೆ. ಇದ್ರಲ್ಲಿ ವಾಸ್ತು ಅಂದ್ರೆ ಏನು? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕೇ ದಿಕ್ಕು ಅಂತೀರ. ಕೆಲವರೆಲ್ಲ ಏನ್ ಮಾಡ್ತಾರೆ, ಎಂಟು ದಿಕ್ಕು ಅಂತಾರೆ. ಓ, ಅಗ್ನಿಮೂಲೆ ಇದೆ, ನೈಋತ್ಯ ಇದೆ, ವಾಯುವ್ಯ ಇದೆ. ಅದಾದ ಮೇಲೆ ನಾವುಗಳು ನೋಡ್ತಕ್ಕಂಥ ಈ ಅಗ್ನಿಮೂಲೆ, ವಾಯುಮೂಲೆ, ದೇವಮೂಲೆ ಅನ್ನೋದಲ್ಲಿ ಈಶಾನ್ಯ ಸರ್ವಭೂತಾನ ಈಶ್ವರ ಈಶಾನ್ಯ ಮೂಲೆ ಅಂತ ಕರೆದು ಬಿಡ್ತೀವಿ. ಈಶ್ವರದಲ್ಲಿ ಪರಮೇಶ್ವರನೇ ವಾಸಸ್ಥಳ ಅಂತೀವಿ. ವಾಸ್ತು ನೋಡ್ಬೇಕಾ ಅಂತ ಕೆಲವರು ವಾಸ್ತು ನೋಡೋದು ಬೇಡ ಅಂತಾರೆ. ಭಾರತದ ವಾಸ್ತುನೇ ಸರಿ ಇಲ್ಲ ನಿಜವಾಗ್ಲೂ ಹೇಳ್ಬೇಕಾದ್ರೆ. ಗೊತ್ತಾ ನಿಮ್ಗೆ? ಹಿಮಾಲಯದಲ್ಲಿ ದೇವಮೂಲೆಯಲ್ಲಿ ಹಿಮಾಲಯದಲ್ಲಿ ಹಿಮವೇ ವಾಸವಾಗಿರ್ತಕ್ಕಂಥ ಭಾರ, ಹಿಮಾಲಯ ಬೆಟ್ಟವೇ ವಾಸ ಆಗೋಗಿದೆ. ನೈಋತ್ಯದಲ್ಲಿ ಭಾರ ಇರಬೇಕು, ಅಲ್ಲಿ ಸಮುದ್ರ ಹರಿತಾ ಇದೆ, ಇಂಡಿಯನ್ ಓಷನ್, ಹಿಂದೂ ಮಹಾಸಾಗರನೇ ಹರಿತಾ ಇದೆ. ಏನ್ ಮಾಡ್ತೀರಾ? ವಾಸ್ತು ನೋಡಕ್ಕಾಗತ್ತೆ ಅಂತೀರ.
ಕೆಲವರೆಲ್ಲ ಇಲ್ಲ ಇಲ್ಲ ಮನೆ ಒಳಗೆ ತೊಟ್ಟಿ ಮನೆ ಅಂತಿದ್ದರೆ ವಾಸ್ತು ನೋಡ್ಬೇಕಾಗಿಲ್ಲ ಅಂತಾರೆ. ಕೆಲವರು ಮನೆ ಸುತ್ತಲೂ ಜಾಗವನ್ನ ಪ್ರದಕ್ಷಿಣಾಪೂರ್ವಕವಾಗಿ, ಅಂದ್ರೆ ಒಂದು ಸಲಿ ಹಿಂಗ್ ಸುತ್ಕೊಂಡು ಮನೆ ಸುತ್ತಲೂ ಜಾಗ ಬಿಟ್ಬಿಡ್ಬೇಕು, ಸುತ್ತಲೂ ಓಡಾಡಿದ್ರೆ ಮಾತ್ರ ವಾಸ್ತು ನೋಡೋದೇ ಬೇಕಾಗಿಲ್ಲ ಅಂತಾರೆ. ಅದು ಸತ್ಯ. ಯಾವತ್ತು ತಿಳ್ಕೊಳ್ಳಿ, ಒಂದು ಪ್ರದಕ್ಷಿಣೆ ಒಂದು ದೇವಸ್ಥಾನ ಬೇರೆ, ಗುಡಿ ಬೇರೆ, ದೇವಾಲಯ ಬೇರೆ. ಸೊ ಈ ಮನೆಯದ ಅಕಸ್ಮಾತ್ ವಾಸ್ತು ನೋಡ್ಬೇಕಾದ್ರೆ ದೇವಸ್ಥಾನ ವಾಸ್ತುಶಿಲ್ಪಗಳು ಬಹಳ ಮುಖ್ಯ. ದೇವಾಲಯದಲ್ಲಿ ವಾಸ್ತುಶಿಲ್ಪ ಪ್ರದಕ್ಷಿಣೆ ಹೇಗೆ ಮಾಡ್ತೀವಿ, ಸುತ್ತಲೂ ಯಾವ ಗೋಡೆ ಯಾವ ಗೋಡೆಗೂ ಅಟ್ಯಾಚ್ ಆಗ್ಬಾರ್ದು, ಪಕ್ಕದ ಮನೆ ಗೋಡೆ ನಮ್ಗೆ ಅಟ್ಯಾಚ್ ಆಗ್ಬಾರ್ದು, ನಮ್ ಗೋಡೆ ಪಕ್ಕದ ಮನೆಗೆ ಅಟ್ಯಾಚ್ ಆಗ್ಬಾರ್ದು. ಈ ಸಜ್ಜ ಅವ್ರ ಮನೆ ಗೋಡೆಗೆ ಅಟ್ಯಾಚು, ಆ ಸಜ್ಜ ಇನ್ನೊಬ್ಬರ ಮನೆ ಗೋಡೆಗೆ ಅಟ್ಯಾಚು, ಇವ್ರ ಮನೆ ಬೆಡ್ರೂಮು ಪಕ್ಕದ ಮನೆ ಬಾತ್ರೂಮ್ಗೆ ಅಟ್ಯಾಚು. ಹಿಂಗೆ ಮಾಡಿದಾಗ ಏನ್ ಮಾಡ್ತೀರಾ, ಒಂದು ಗೋಡೆಗೆ ಒಂದು ಗೋಡೆ ಅಟ್ಯಾಚ್ ಆದಾಗ ಅವ್ರ ಮನೆ ದರಿದ್ರ ನಿಮಗ್ ಶಿಫ್ಟು, ನಿಮ್ ಮನೆ ದರಿದ್ರ ಅವ್ರಿಗೆ ಶಿಫ್ಟು. ಕೆಲವೆಲ್ಲ ವಾಸ್ತು ಮಾಡಿದಾಗ ಹೊಡೆದೇ ಬಿಸಾಕ್ಬಿಡ್ತಾರೆ. ಆದ್ರೆ ಒಡೆಯದೇ ವಾಸ್ತುಗಳನ್ನ ಸರಿ ಮಾಡತಕ್ಕಂಥದ್ದು ಯಾವ್ದಾದ್ರೂ ಯಾರಾದ್ರೂ ಹೇಳ್ಕೊಡ್ತಾರೆ ಅಂದ್ರೆ ಅದು ನಿಮ್ಮ ಬ್ರಹ್ಮಾಂಡಗಳು ಮಾತ್ರ. ಅದಕ್ಕೆ ಬ್ರಹ್ಮಾಂಡ ವಿಚಾರವನ್ನ ನೋಡ್ತಾ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ವಾಸ್ತುಶಿಲ್ಪಗಳ ಬಗ್ಗೆ, ಮನೆಯ ವಿಚಾರಗಳ ಬಗ್ಗೆ ಸಾಕಷ್ಟು. ಅದಕ್ಕೆ ನಿಮ್ಗೆ ಇನ್ಮೇಲೆ ಏನೇನು ಪ್ರಶ್ನೆಗಳಿದೆಯೋ ಬಹಳಷ್ಟು ಜನ ಇನ್ಮೇಲೆ ಲೆಟರ್ಗಳನ್ನ ನಮಗೆ ಪೋಸ್ಟ್ ಮಾಡಿ. ನೀವು ವಾಟ್ಸಪ್ ಮುಖಾಂತರ ಆದ್ರೂ ಪೋಸ್ಟ್ ಮಾಡಿ, ಟೆಲಿಗ್ರಾಮ್ ಮುಖಾಂತರ ಆದ್ರೂ ಪೋಸ್ಟ್ ಮಾಡ್ಬೋದು. ಪ್ರಶ್ನೆಗಳನ್ನ ಕೇಳಿ ನಿಮ್ ಫೋನ್ ನಂಬರ್ ಅಡ್ರೆಸ್ ನಮಗೆ ಕೊಟ್ಬಿಡ್ಬೇಕು. ನಿಮ್ಮ ಹೆಸರು, ಫೋನ್ ನಂಬರು, ಅಡ್ರೆಸ್ ಕೊಟ್ಬಿಟ್ರೆ ನಮ್ಮ ಕರೆ ಓಲೆ ನಿಮಗೆ ಬರುತ್ತೆ. ನಮ್ಮ ಸೆಕ್ರೆಟರಿಗಳ ಮುಖಾಂತರನೋ ಅಥವಾ ಯಾವ್ದಾದ್ರು ನಮ್ಮ ಕಚೇರಿಯಿಂದನೋ ನಿಮಗೆ ಕರೆ ಬರುತ್ತೆ. ಆವಾಗ ನಿಮ್ಮ ಪ್ರಶ್ನೆ ಮತ್ತೊಮ್ಮೆ ಪ್ರದಕ್ಷಿಣೆ ಮಾಡುವಾಗ ಆ ಪ್ರಶ್ನೆ ಮತ್ತೆ ಓದಿ ನಿಮಗೆ ಅದಕ್ಕೆ ಪರಿಷ್ಕಾರವನ್ನು ಕೊಡ್ತೀವಿ. ನಾವು ಬಿಡುವಾದಾಗ ಯಾವತ್ತಾದ್ರೂ ಕೂತಿದ್ದಾಗ ನಿಮಗೆ ವ್ಯವಸ್ಥಿತವಾಗಿ ಹೇಳ್ತೀವಿ. ಅದಾದ್ಮೇಲೆ ಅಪಾಯಿಂಟ್ಮೆಂಟ್ಸು ಬಹಳ ಜನ ಕೇಳ್ತಾ ಇದ್ದೀರಾ. ನಾನು ದೇವಸ್ಥಾನ ಕೆಲಸಗಳು ಬಹಳಷ್ಟು ಓಡಾಡ್ತಾ ಇದ್ದೀನಿ, ಆ ದೇವಸ್ಥಾನ ಕೆಲಸ ಎಲ್ಲ ಸ್ವಲ್ಪ ಸುಗಮವಾಗ್ಲಿ, ನಮಗೂ ಅನುಕೂಲವಾಗ್ಲಿ, ತದನಂತರ ಅಲ್ಲೇ ಕೂತ್ಕೊಳ್ಳೋಣ, ಉಯ್ಯಾಲೆ ಮೇಲೆ ಕೂತ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ, ಪರಿಹಾರ ನಾನು ಕೊಡ್ತೀನಿ. ಯಾರೂ ಜಗತ್ತಲ್ಲಿ ಕೊಡದೇ ಇರೋ ಪರಿಹಾರ ನಿಮಗೆ ಕೊಡ್ತೀನಿ ನಾನು. ಸುಮ್ಮನೆ ಶಾಸ್ತ್ರ ಸಂಪ್ರದಾಯಕ್ಕೆ ಪೂಜೆ ಪುನಸ್ಕಾರ ಎಷ್ಟೋ ದಿಕ್ಕ, ಅದಕ್ಕೆ ನಾನು ಎಷ್ಟೋ ಜನಕ್ಕೆ ಶಾಸ್ತ್ರ ನಿಜ, ಶಾಸ್ತ್ರಿ ಸುಳ್ಳು, ಜ್ಯೋತಿಷ್ಯ ನಿಜ, ಜ್ಯೋತಿಷಿ ಸುಳ್ಳು, ಅವ್ರ ಹಣೆ ಬರ ಅವ್ರಿಗೆ ಗೊತ್ತಿಲ್ಲ, ಬೇರೆಯವ್ರ ಕಥೆ ಹೇಳ್ತಾ ಕೂತಿರ್ತಾರೆ. ಅದಕ್ಕೆ ಜಗತ್ತಲ್ಲಿ ಏನ್ ಹೇಳುತ್ತೆ, ಎಲ್ಲದಕ್ಕೂ ಒಂದು ಪರಿಹಾರವನ್ನ ಹುಟ್ಟಿಸ್ದವ್ನು ಹುಲ್ ಮೇಯಿಸದೇ ಇರಲ್ಲ, ಕಷ್ಟಕ್ಕೆ ಪರಿಹಾರ ಕೊಟ್ಟೇ ಕೊಡ್ತಾನೆ ಭಗವಂತ. ಆದ್ರೆ ಎಲ್ಲಾ ಪರಿಹಾರಗಳು ಎಲ್ರಿಗೂ ಗೊತ್ತಿಲ್ಲ. All doctors are not surgeon. Brahmanda ಗುರುಗಳು ಏಕೈಕ ಸರ್ಜನ್. ನಿಮಗೇನು ಅಂದ್ರೆ ಭಾರತ ದೇಶ ಇತಿಹಾಸದಲ್ಲಿ ಒಂದು ಲಕ್ಷ ನಲವತ್ತೇಳು ಸಾವಿರ ದೇವಸ್ಥಾನದಲ್ಲಿ ಎಪ್ಪತ್ಮೂರು ಸಾವಿರ ದೇವಾಲಯಗಳು ದೇವಸ್ಥಾನಗಳನ್ನ ನೋಡಿ ಬದುಕಿರೋ ನಾನು ಒಬ್ನೇ. ಅದಕ್ಕೆ ನಿಮಗೆ ಶಿಲ್ಪಶಾಸ್ತ್ರದಲ್ಲಿ ಭಾರತ ದೇಶಕ್ಕೆ ಆಲ್ ಇಂಡಿಯಾ ವಾಸ್ತು ಮತ್ತು ಶಿಲ್ಪಶಾಸ್ತ್ರಕ್ಕೆ ನಾನೇ ಜಾಯಿಂಟ್ ಸೆಕ್ರೆಟರಿ ಆಗಿರೋದ್ರಿಂದ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಹೊರಭಾಗದಲ್ಲಿಂದ ಹಿಡಿದು ಎಲ್ಲಾ ದೇವಾಲಯಗಳ ದರ್ಶನವನ್ನು ನಾನು ಮಾಡಿರೋದ್ರಿಂದ ನನ್ನ ಬಾಲ್ಯಾವಸ್ಥೆಯಿಂದ ಇಲ್ಲಿವರೆಗೂ ಎಪ್ಪತ್ಮೂರು ಸಾವಿರ, ಎಪ್ಪತ್ಮೂರು ಇನ್ನೂರು ಅಲ್ಲ, ಎಪ್ಪತ್ಮೂರು ಅಲ್ಲ, ಏಳ್ನೂರ ಮೂವತ್ತಲ್ಲ, ಎಪ್ಪತ್ಮೂರು ಸಾವಿರ ದೇವಾಲಯಗಳನ್ನ ನನ್ನ ಇಡೀ ವಯಸ್ಸಲ್ಲಿ ನೋಡಾಗೋಗಿದೆ. ಅಷ್ಟು ವಾಸ್ತು ಪ್ರಕಾರವಾಗಿ ನಿಮಗೆ ಹೀಗೀಗೆ ಪರಿಹಾರಗಳು ಅಂತ ದೇವಸ್ಥಾನದಲ್ಲಿ ಅವರೇ ಬರೆದಿಟ್ಟಿರೋ ವಾಸ್ತು ಇದೆ. ನಾನ್ ಕಲ್ತಿರೋದು, ನಾನು ಹೇಳ್ತಿರೋದಲ್ಲ ಇದು. ಆಮೇಲೆ ಇದು ತಮಿಳ್ನಾಡಲ್ಲಿ ಆಗ್ಬೋದು, ಆಂಧ್ರಲ್ಲಿ ಆಗ್ಬೋದು, ಕೇರಳಲ್ಲಿ ಆಗ್ಬೋದು, ಭಾರತ ದೇಶ ಒಂದೇ ಭಾರತ ಖಂಡ. ಭಾರತ ದೇಶದಲ್ಲಿರ್ತಕ್ಕಂಥ ಮಹಾರಾಜರು ಯಾರ್ಯಾರು ವಾಸ್ತು ಪ್ರಕಾರವಾಗಿ ದೇವಸ್ಥಾನಗಳು ನಿರ್ಮಾಣ ಮಾಡಿದರೋ ಹೀಗಿದ್ರೆ ಇವರಿಗೆ ಪರಿಹಾರ.
ಅದೆಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ನಿಮಗೆ ಇವತ್ತು ವಾಸ್ತು ವಿಚಾರಗಳನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನೋಡಿ, ಒಂದು ಮನೆ ಒಳಗೆ ಬೆಡ್ರೂಮ್ ಅಂತಿರುತ್ತೆ, ಒಂದು ಬಾತ್ರೂಮ್ ಅಂತಿರುತ್ತೆ, ಒಂದು ಪೂಜಾ ಮಂದಿರ ಅಂತಿರುತ್ತೆ, ಒಂದು ಡ್ರಾಯಿಂಗ್ ರೂಮ್ ಅಂತಿರುತ್ತೆ, ಇನ್ನೊಂದು ಕಿಚನ್ ಅಂತಿರುತ್ತೆ, ಇನ್ನೊಂದು ಮೇಲ್ಗಡೆ ಇರತಕ್ಕಂಥ ವಿಶೇಷವಾಗಿ ಕಾರಿಡೋರ್ ಅಂತಿರುತ್ತೆ, ವರಂಡಾ ಅಂತಿರುತ್ತೆ, ಹೊರಗಡೆ ಬಾಲ್ಕನಿ ಅಂತಿರುತ್ತೆ. ಹೀಗೆ ಭೂಲೋಕದಲ್ಲಿ ದೊಡ್ಡ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಯಾವ್ದು? ಅಮೆರಿಕಾ. ಅಗ್ನಿಮೂಲ ಯಾವ್ದು? ಆಫ್ರಿಕಾ. ಈ ಕಡೆ ಇನ್ನೊಂದು ವಾಯುಮೂಲ ಯಾವ್ದಾರ ಬೆಡ್ರೂಮು, ಲಿಫ್ಟ್ ಗಿಫ್ಟ್ ಯಾವ್ದಾರು ಬೇಕಾ? ಆಸ್ಟ್ರೇಲಿಯಾ. ಚೈನಾ ಭಾಗದಲ್ಲಿ ಆ ಕಡೆ ಇನ್ನೊಂದು ಬೆಡ್ರೂಮು, ಅಲ್ಲಿರ್ತಕ್ಕಂಥ ಡ್ರಾಯಿಂಗ್ ರೂಮು, ಅಲ್ಲಿರ್ತಕ್ಕಂಥ ಗಾರ್ಡನ್. ಆದ್ರೆ ಪೂಜಾ ಮಂದಿರ ಯಾವ್ದಾರ ಇದೆಯಾ ಈ ಭೂಮಂಡಲದಲ್ಲಿ ಅಂದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ ಸಾಧ್ಯ. ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಈ ಸನಾತನ ಧರ್ಮ ಉಳಿಸೋಕ್ಕೋಸ್ಕರ ಭಾರತ ದೇಶದಲ್ಲಿ ಎಂದರೋ ಮಹಾನುಭಾವರು ಇವತ್ತವರೆಗೂ ನಮ್ಮ ಜೀವನದಲ್ಲಿ ಕಂಡು ಅರಿಯದೆ ಎಷ್ಟೋ ಜನ ನೋಡಿ ನೋಡದೆ ಇರತಕ್ಕಂಥ ಎಷ್ಟೋ ದೇವಾಲಯಗಳಲ್ಲಿ ಎಷ್ಟು ಪರಿಹಾರಗಳು ಕೊಟ್ಟಿದ್ದಾರೆ. ನಾನು ನೋಡಿ ಮಂಡಲ ವಿಶೇಷವಾಗಿ ನಿಮಗೆ ಕಳಿಸ್ಕೊಡ್ತೀನಿ. ಅದನ್ನೆಲ್ಲ ಹೇಳ್ಕೊಡೋದ್ರಿಂದ ಇಂಥ ಮನೆಯಲ್ಲಿ ಇಂಥಂಥ ದೋಷಗಳಿದ್ರೆ ಅದು ಪರಿಹಾರ ಮಾಡೋಕ್ಕೆ ಏಕೈಕವಾಗಿ ನಮ್ಮ ಮುಖಾಂತರ ನಿಮಗೆಲ್ಲರಿಗೂ ಸಾಧ್ಯತೆ ಪಡಿಸ್ಕೊಡ್ತೀನಿ. ನಾನು ಇರೋವರೆಗೂ ಜೀವಂತವಾಗಿರೋವರೆಗೂ ನಿಮಗೆಲ್ಲ ಪರಿಹಾರ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಬ್ರಹ್ಮಾಂಡ ವಿಚಾರ ನೋಡ್ತಾ ಇರಿ, ವಿಶೇಷವಾಗಿ ಗಂಟೆಗಳನ್ನು ಬಾರಿಸಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡ್ತಾ ಇರ್ಬೇಕು ನೀವುಗಳು. ಅದಕ್ಕೆ ಇವತ್ತು ವಾಸ್ತು ಅಂದ್ರೆ ಏನು? ಒಂದು ಮನೆ ಹೇಗೆ ಕಟ್ಟಬೇಕು? ಮನೆ ಗುಡಿಸಲಲ್ಲಿ ಕಟ್ಟಿ, ಕಾಡಲ್ಲಿ ಕಟ್ಟಿ, ಎಲ್ಲ ಕಟ್ಟಲಿ. ಜ್ಞಾಪಕ ಇಟ್ಕೊಳ್ಳಿ, ಭೂಮಿಯಿಂದ ಮೇಲೆ ನಾವು ಐದಡಿ ಮೇಲಿರ್ಬೇಕು. ಭೂಮಿಯಿಂದ ಪಾಯ ಹಾಕಬೇಕಾದ್ರೆ ಫಸ್ಟ್ ತಲೆ ಇಟ್ಕೋಬೇಕು, ಭೂಮಿಯಿಂದ ಮನೆ ಎತ್ತರವಾಗಿ ಕಟ್ಟಬೇಕು. ನೀವು ನೋಡ್ತಾ ಬನ್ನಿ, ಹಳೆಯ ಮನೆಗಳು ಇವತ್ತು ದಿವಸ ರೋಡ್ ಸಡನ್ ಆಗಿ ಎಷ್ಟು ಹೈಟ್ ಮಾಡ್ಬಿಡ್ತಾರೆ ಅಂದ್ರೆ ನಿಮ್ ಮನೆ ಹಳ್ಳಕ್ಕೆ ಹೋಗ್ಬಿಡುತ್ತೆ. ಅಲ್ಲಿ ನೀರು ಏನಾಗತ್ತೆ, ವಾಸ್ತು ಇಲ್ಲದೆ ಮೇಲೆ ರೋಡ್ಗೆ ಹರಿಯೋ ನೀರೆಲ್ಲ ಮನೆ ಒಳಗೆ ಬರುತ್ತೆ. ಅದೇ ವಾಸ್ತು ಇಲ್ಲ ಅಂತ ಅರ್ಥ. ಸೆಲ್ಲಾರ್ ನಿಮ್ಮನ್ನು ಕಟ್ಟು, ಜೀವನದಲ್ಲಿ ಸೆಲ್ಲಾರ್ ಕಟ್ಟಬೇಡಿ, ಅಂಡರ್ ಗ್ರೌಂಡ್ ಕಟ್ಟಬಾರ್ದು, ಭೂಮಿನ ಆಗೋದು ನೋಡಬಾರ್ದು. ಎಷ್ಟೋ ಜನ ತಪ್ಪು ಮಾಡ್ಬಿಟ್ಟಿರ. ನೆಲದ ಲೆವೆಲ್ಗೆ ಬೇಕಾದ್ರೆ ಪಾರ್ಕಿಂಗ್ ಮಾಡಿ, ಅಂಡರ್ ಗ್ರೌಂಡ್ ಪಾರ್ಕಿಂಗ್ ನಿಷೇಧ. ಇವತ್ತವರೆಗೂ ಎಷ್ಟು ಜನ ಮುಳುಗೋಗಿದ್ರ, ಮಳೆ ಬಂದ್ರೆ ಕೆರೆಯಲ್ಲಿ ಮನೆ ಕಟ್ಟಿದ್ರ, ಅಪಾರ್ಟ್ಮೆಂಟ್ ಕಟ್ಟಿದ್ರ, ಎಲ್ಲ ಮುಳುಗೋಗಿದ್ರು, ಕಾರು ಹೊಟ್ಟೋಯ್ತು. ಇವತ್ತಿನ ವಿಶೇಷ ಸುದ್ದಿ ನ್ಯೂಸ್ ಅಲ್ಲಿ ಬರ್ತಾ ಇರುತ್ತೆ, ಏನೋ ಕಾರ್ಗಳೆಲ್ಲ ಮುಳುಗೋದ್ವು, ಬೈಕ್ ಎಲ್ಲ ಮುಳುಗೋದ್ವು, ಎಷ್ಟು ಮನೆ ಹಾನಿ, ನೀರೆಲ್ಲ ಮುಳುಗೋದ್ವು, ಮೋರಿ ನೀರು ಮನೆ ಒಳಗೆ ನುಗ್ಗುತ್ತಿದೆ. ಇದೇ ನ್ಯೂಸು. ಯಾಕೆ? ನೀವು ಹಳ್ಳದಲ್ಲಿ ಮನೆ ಕಟ್ಕೊಂಡಿರೋದ್ನ ಎತ್ತರ ಕಟ್ಕೊಂಡ್ರೆ ಯಾವ್ದಕ್ ಬರುತ್ತೆ ನೀರು? ಆಮೇಲೆ ನೀವುಗಳು ಕಾಡನ್ನ ಕತ್ತರಿಸಿ ನೀವೆಲ್ಲ ಹೋಗಿ ವಾಸ ಮಾಡ್ತಿರೋದು. ಭಗವಂತ ಯಾವತ್ತು ಎಲ್ಲಿ ಮಾಡ್ಬೇಕು? ಕೆರೆನಲ್ಲಿ ಲೇಔಟ್ಗಳು ಮಾಡಿರೋ ದರಿದ್ರ ಮಿನಿಸ್ಟರ್ಗಳು, ಎಂ ಪಿಗಳು ಎಲ್ರು ಮಾಡಿರೋದೇನು ಅಂದ್ರೆ ಕೆರೆಗಳನ್ನ ಕಬ್ಬಳಿಸಿ ಅಲ್ಲಿ ಲೇಔಟ್ ಸೈಟ್ ಮಾಡಿದ್ರೆ ನೀವು ಅಲ್ಲೋಗಿ ಮನೆ ಕಟ್ಕೊಂತೀರಾ. ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂಥ ವಿಶೇಷ ಏನು ಅಂದ್ರೆ ಎಲ್ಲಿ ಭೂಮಿ ಇರುತ್ತೋ ಅಲ್ಲಿ ಮಾತ್ರ ಮನೆ ಕಟ್ಟಬೇಕು. ಕೆರೆ ಒಳಗೆ ಸೈಟ್ ಮಾಡಿದ್ರೆ ಅದು ಭೂಮಿ ಅಲ್ಲ, ಅದು ಆರ್ಟಿಫಿಷಿಯಲ್ ಭೂಮಿ. ಎ ಐ ಅಂತೀವಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ದಂಗೆ ಆರ್ಟಿಫಿಷಿಯಲ್ ಭೂಮಿ. ಅಲ್ಲೋಗಿ ಯಾರಾದ್ರೂ ಮನೆ ಕಟ್ಕೊಂತಾನ? ಕೆರೆಯಲ್ಲಿ ಕಟ್ಕೊಂಡ್ರೆ ಏನಾಗತ್ತೆ? ಹೆಣಗಳು ತೇಲ್ತಾ ಇರುತ್ತೆ, ಎಷ್ಟೋ ಜನ ಮಾಟ ಮಂತ್ರ ಮಾಡಿ ಬಿಸಾಕಿರ್ತಾರೆ, ಎಷ್ಟೋ ಜನ ಪಿಂಡ ಇಟ್ಟಿರೋ ತಿಥಿಗಳನ್ನಾಗಿರತಕ್ಕಂಥ ಇರುತ್ತೆ, ಎಲ್ಲ ಅಲ್ಲೋಗಿ ಕೆರೆಯಲ್ಲಿ ಕೂತಿರುತ್ತೆ, ನೀರಲ್ಲಿ ಕೂತಿರುತ್ತೆ. ನೀವು ಅಗದು ಬಿಟ್ಟು ಪಾಯ ಹಾಕೊಂಡು ಮನೆ ಕಟ್ಕೊಂತೀರಾ, ಏನಾಗತ್ತಾಗ? ಹಣೆ ಬರ ಕರ್ಮಣ್ಯೇವ ಅಧಿಕಾರಸ್ಯ ಮಹಾಫಲೇಶು ಕದಾಚರ. ಕರ್ಮ ಅನುಭವಿಸ್ಲೇಬೇಕು. ಮಾಡಿದುಣ್ಣ ಮಾರಾಯ.
ಅಪಾರ್ಟ್ಮೆಂಟ್ ದೊಡ್ಡದಾಗಿ ಕಟ್ಟೋದಲ್ಲ ಪ್ರಶ್ನೆ. ಅಪಾರ್ಟ್ಮೆಂಟ್ ಕಟ್ಟಕ್ಕೆ ಮೊದಲು ಎಲ್ ಶೇಪ್ ಅಪಾರ್ಟ್ಮೆಂಟ್ ಕಟ್ಟಬಾರ್ದು. ಅಪಾರ್ಟ್ಮೆಂಟ್ಸ್ ಎಲ್ ಶೇಪ್ ಕಟ್ಟಿದ್ರೆ ಅವ್ರ ಮನೆಯಲ್ಲಿ ಯಾವತ್ತು ಹೆಂಗಸು ಗಂಡಸು ಜೊತೆ ಇರಲ್ಲ, ಗಂಡ ಹೆಂಡತಿ ಜೊತೆ ಇರಲ್ಲ. ಅವಳ ಆಫೀಸ್ಗೆ ಹೋದಾಗ ಇವ್ರ ಮನೇಲಿ ಇರ್ತಾನೆ, ಇವ್ರ ಮನೆಗೆ ಹೋದಾಗ ಇವ್ನ ಆಫೀಸ್ಗೆ ಹೋದಾಗ ಅವಳು ಇರ್ತಾಳೆ ಮನೇಲಿ. ಇಲ್ಲ, ಇನ್ನೊಂದು ಸಂಬಂಧ ಅವ್ಯವಹಾರಿಕವಾದ ಸಂಬಂಧ ಇರುತ್ತೆ. ಎಲ್ ಶೇಪ್ ಬಿಲ್ಡಿಂಗ್ ಅಲ್ಲಿ ಶತಸಿದ್ಧ ಬರ್ದಿಟ್ಕೊಂಬಿಡಿ, ಯಾವತ್ತು ಎಲ್ ಶೇಪ್ ಅಲ್ಲಿ ಜೀವನ ಚೆನ್ನಾಗಿರಲ್ಲ. ಮಕ್ಕಳ ಅನಾರೋಗ್ಯ, ಎಲ್ ಶೇಪ್ ಇರೋ ಬಿಲ್ಡಿಂಗ್ ಅಲ್ಲಿ ಮಕ್ಕಳ ಅನಾರೋಗ್ಯ, ಗಂಡನ ದುಡ್ಡೇ ಬರಲ್ಲ, ಇಪ್ಪತ್ನಾಲ್ಕು ಗಂಟೆ ಖರ್ಚು, ಹಾಸ್ಪಿಟಲ್ ಖರ್ಚು, ಬರೀ ಖರ್ಚಲ್ಲ, ಆಕ್ಸಿಡೆಂಟ್ ಖರ್ಚು, ಅಲ್ಲಿಂದ ಹಾಸ್ಪಿಟಲ್ ಖರ್ಚು, ಅಯ್ಯೋ ಇವ್ರ ಮನೆಗೆ ಹೋಗಿದ್ವಿ ಅಲ್ಲಿ ಯಾವ್ದೋ ಕೈಕಾಲು ಮುರ್ಕೊಂಡ್ರು ಅದಕ್ಕೆ ಖರ್ಚು, ಹಿಂಗೆ ಖರ್ಚುಗಳು ಉಲ್ಟಾ ಏನಕ್ಕಾಗತ್ತೆ. ತ್ರಿಕೋಣಾತ್ಮಿಕ ದೀಪಿಕಾ, ಯಾರಾದ್ರೂ ಟ್ರಯಾಂಗಲ್ ಮನೆ ಕಟ್ಟಿಬಿಟ್ರೆ ಜೀವನ ಪೂರ್ತಿ ಕೇಸು ಕಚೇರಿಗಳು, ಗಂಡ ಹೆಂಡತಿ ಘರ್ಷಣೆ, ಅಣ್ಣ ತಮ್ಮಂದ್ರ ಘರ್ಷಣೆ, ತಾಯಿ ಮಕ್ಕಳ ಸಂಬಂಧ ಘರ್ಷಣೆ, ಬರೀ ಘರ್ಷಣೆನೆ. ಟ್ರಯಾಂಗಲ್ ಮನೆ ಕಟ್ಕೊಂತೀರಾ, ಟ್ರಯಾಂಗಲ್ ರೋಡ್ಗಳು ಸೇರಿಸ್ತೀರಾ, ಮೂರ್ ರೋಡ್ ಹೊಡಿತಾ ಇರತ್ತೆ. ಇದಕ್ಕೆ ಏನ್ ಹೇಳುತ್ತೆ, ಚೌಕವಾಗಿ ಫಸ್ಟ್ ಭೂಮಿಯನ್ನ ನೋಡಿದ್ರೆ ಐದಡಿ ಭೂಮಿಯಿಂದ ಐದಡಿ ಮೇಲಿರ್ಬೇಕು ನಿಮ್ ಪಾಯ. ಅವಾಗೇನಾಗತ್ತೆ, ಮನೆಗೆ ಮೂರು ಮೆಟ್ಲು ಹತ್ತಿ ಹೋಗ್ಬೇಕು, ಮನೆಗೆ ಯಾವತ್ತು ಹತ್ತಿ ಹೋಗ್ಬೇಕು ಅಂತ ಹೇಳುತ್ತೆ. ಹಳೆ ಕಾಲದ ಮನೆ ನೋಡಿ ಹೆಂಗಿರುತ್ತೆ, ಕಂಬದ ಮನೆ, ಮೆಟ್ಲು ಹತ್ತಿ ಮನೆ ಒಳಗೆ ಹೋಗ್ಬೇಕು. ಅದೇ ಹಳ್ಳಿಗಳಲ್ಲಿ ಸುಖೋ ಜೀವನ. ಯಾಕೆ ಅವರು ಆರೋಗ್ಯವಾಗಿರ್ತಾ ಇದ್ರು, ವಾಸ್ತು ನೋಡ್ಬೇಕಾಗಿಲ್ಲ. ಏನ್ರಿ ಹಳ್ಳಿಲೆಲ್ಲ ವಾಸ್ತು ನೋಡ್ತಾ ಇದ್ರಾ, ಎಷ್ಟ್ ಚೆನ್ನಾಗಿಲ್ಲ ಅಂದ್ರೆ, ಅವ್ರ ಮನೆ ಹೆಂಗಿತ್ತು, ಐದಡಿ ಮೇಲೆ ಇತ್ತು, ತೊಟ್ಟಿ ಮನೆ ಮಧ್ಯದಲ್ಲಿ, ಇಡೀ ಮನೆಯಲ್ಲಿ ಮಳೆ ಬೀಳ್ತಾ ಇರುತ್ತೆ, ಕಣ್ಣು ಕಾಣುತ್ತೆ. ಆ ಮಳೆ ಗಾಳಿ ಬೆಳಕು ಮನೆ ಒಳಗ್ ಬೀಳ್ತಾ ಇರ್ಬೇಕು. ಪೂರ್ವದಲ್ಲಿ ಸೂರ್ಯನ ಬೆಳಕು ಮನೆ ಒಳಗ್ ಬರ್ಬೇಕು. ದೇವ್ರ ಮನೇಲಿ ಇಡ್ತಿದ್ರು, ಎದುರುಗಡೆ ಇಡೋರು, ಬಾಗಿಲ ಎದುರುಗಡೆ ಆ ಸೂರ್ಯ ಹುಟ್ಟಿದ ತಕ್ಷಣ ದೇವ್ರ ಮೇಲೆ ಬೀಳ್ತಾ ಇದ್ದ. ಆವಾಗ ಏನಾಗ್ತಿತ್ತು, ಮನೆಗೆ ಆರೋಗ್ಯವಾಗಿರ್ತಿತ್ತು. ಅದಕ್ಕೆ ಅದು ವಾಸ್ತು ಅಂತ. ವಾಸ್ತು ಅಂದ್ರೆ ನೀನ್ ಬೆಡ್ರೂಮ್ ಇಲ್ಲೇ ಇರ್ಬೇಕು ಅಲ್ಲಿರ್ಬೇಕು ಅಂತ ಅಲ್ಲ. ಯಾವ ತಿಳ್ಕೊಳ್ಳಿ, ವಾಸ್ತು ಅಲ್ಲಿ ನಾಲ್ಕು ಬಹಳ ಮುಖ್ಯ. ಅಗ್ನಿ ಮೂಲೆಯಲ್ಲಿ ಯಾರಿರ್ತಾನೆ? ಚಂದ್ರ. ನವಗ್ರಹದಲ್ಲಿ ಅಗ್ನಿ ಮೂಲೆಯಲ್ಲಿ ಚಂದ್ರ. ಅಗ್ನಿ ಮೂಲೆ ಚಂದ್ರ ಇದ್ರೆ ಹೆಣ್ಣು ಅಗ್ನಿ. ಅಡಿಗೆ ಅವಳು ಪೂರ್ವದಲ್ಲೇ ನಿಂತ್ಕೊಂಡು ಅಡಿಗೆ ಮಾಡ್ಬೇಕು. ಚಂದ್ರ ಇದ್ದ ಜಾಗದಲ್ಲೇ ಹೆಂಗಸಿರ್ಬೇಕು. ಚಂದ್ರ ಒಂದು ಹೆಣ್ಣು, ಅಗ್ನಿ ಒಂದು ಹೆಣ್ಣು. ಅದಕ್ಕೋಸ್ಕರ ಅಗ್ನಿನಲ್ಲಿ ಪೂರ್ವಕ್ಕೆ ನಿಂತ್ಕೊಂಡು ಮಾಡಿದಾಗ ತ್ರಿ ಅಗ್ನಿ ಸಂಭೂತ. ತ್ರಿ ಅಗ್ನಿ, ಮೂರ್ ಅಗ್ನಿಗಳು ಯಾವುದು? ಸೂರ್ಯ, ಮನೆ ಒಲೆ ಉರಿ, ಮನೆ ಗೃಹಿಣಿ. ಮೂರ್ ಅಗ್ನಿಗಳು ಯಾವತ್ತು ಸೇರಿ ಪೂರ್ವಾಭಿಮುಖಕ್ಕೆ ಚಂದ್ರ ಕ್ಷೇತ್ರ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಸೌತ್ ಈಸ್ಟ್. ಅಗ್ನಿ ಮೂಲೆ ಅಂದ್ರೆ ಸೌತ್ ಈಸ್ಟ್. ಅಲ್ಲಿ ನಿಂತ್ಕೊಂಡು ಅಡಿಗೆ ಮಾಡಿದಾಗ ಅಗ್ನಿ ಕಾರ್ಯವನ್ನು ಫಸ್ಟ್ ಯಾರು ಮಾಡ್ತಾಳೆ? ಮಹಿಳೆ, ಮನೆಯ ಹೆಂಗಸು ಅಗ್ನಿ ಕಾರ್ಯ ಮಾಡ್ತಾಳಂತೆ. ವಾಮ್ ಅಗ್ನಿ ಮೇಳೆ ಸ್ವಾಹ. ಅವಳ ಮೊದಲನೇ ಸ್ವಾಹಾಕಾರ ಅಡಿಗೆ ಮನೇಲಿ ಏನ್ ಮಾಡ್ತಾಳೆ? ಗಂಡನಿಗೆ ಹಾಲು ಕಾಯಿಸ್ಕೊಡ್ತಾಳೆ, ಅಡಿಗೆ ಅನ್ನ ಮಾಡ್ತಾಳೆ, ಆವತ್ತು ಸ್ವಾಹಾಕಾರ ತುಪ್ಪ ಹಾಕ್ತಾಳೆ, ಒಗ್ಗರಣೆ ಹಾಕ್ತಾಳೆ, ಹುಳಿ ಸಾಂಬಾರ್ ಮಾಡ್ತಾಳೆ. ಹುಳಿ ಸಾಂಬಾರ್ ಅಂದ್ರೇನು? ಉಪ್ಪು ಹುಳಿ ಖಾರ. ಮನೆ ಸಂಸಾರ ಉಪ್ಪು ಹುಳಿ ಖಾರ ಚೆನ್ನಾಗಿ ಸಮವಾಗಿರುತ್ತಂತೆ. ಇವಳು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೋ ಅಷ್ಟು ಚೆನ್ನಾಗಿ ಅಡಿಗೆ ನೋಡಿ. ಏಳು ಜನಕ್ಕೆ ಹೆಂಗಸರಿಗೆ ಎಲ್ಲರಿಗೂ ಬಿಸಿಬೇಳೆ ಬಾತ್ ಮಾಡಿ ಇನ್ನಿ. ಇವನ್ ಬಿಸಿಬೇಳೆ ಬಾತ್ ಖಾರ ಇರುತ್ತೆ, ಅವ್ರಿಗೂ ಒಂದೇ ಸೇಮ್ ಐಟಮ್, ಒಂದೇ ಕೆಜಿ, ಇವ್ರಿಗೂ ಒಂದೇ ಸೇಮ್ ಒಂದೇ ಕೆಜಿ, ಇವ್ರಿಗೂ ಒಂದೇ ಸೇಮ್, ಎಲ್ರಿಗೂ ತುಪ್ಪ ಕೊಟ್ಟಿರ್ತಾರ, ಎಲ್ರಿಗೂ ಬೇಳೆ ಕೊಟ್ಟಿರ್ತಾರೆ, ಎಲ್ಲ ಅಕ್ಕಿ ಕೊಟ್ಟಿರ್ತಾರೆ, ಯಾರಿಗೂ ಯಾವ್ದು ಕಮ್ಮಿ ಮಾಡಿರಲ್ಲ, ಎಲ್ಲ ಸಮ ಇರುತ್ತೆ. ಏಳು ಜನ ಹೆಂಗಸರು ಟೇಸ್ಟುನು ಬೇರೆ ಬೇರೆ ಬಿಸಿಬೇಳೆ ಬಾತ್ ಟೇಸ್ಟ್. ಯಾಕೆ ಅವ್ರದ್ದು ಖಾರ ಇರುತ್ತೆ, ಅವಳಿಗೆ ಕೋಪ ಜಾಸ್ತಿ, ಹೆಂಗ್ ಹಾಕಿರ್ತಾಳೆ, ಅದಕ್ಕೆ ಏನ್ ಮಾಡುತ್ತೆ, ಖಾರ ಖಾರವಾಗಿರುತ್ತೆ, ಮೆಣಸಿನ್ಕಾಯಿ ಜಾಸ್ತಿ ಆಗಿರ್ತಾಳೆ. ಇನ್ನೊಬ್ಳು ನಗ್ನಗ್ತಾ ಅಡಿಗೆ ಮಾಡಿರ್ತಾಳೆ, ಹಾಸ್ಯವಾಗಿ ಮಾಡೋದ್ರಿಂದ ಸ್ವಲ್ಪ ಸಿಹಿ, ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟಿರ್ತಾಳೆ, ಏನೋ ಒಂದ್ ಸ್ವಲ್ಪ ಬೆಲ್ಲ ಜಾಸ್ತಿ ಚೆನ್ನಾಗಿತ್ತಲ್ಲ, ಅವ್ರು ನಗ್ನಗ್ತಾ ಅಡುಗೆ ಮಾಡಿರ್ತಾರೆ. ಇನ್ನೊಬ್ರು ಮಂತ್ರ ಹೇಳ್ಕೊಂಡ್ ಮಾಡ್ತಾರೆ, ಕರೆಕ್ಟ್ ಆಗಿರುತ್ತೆ, ಉಪ್ಪು ಹುಳಿ ಖಾರ ಸೂಪರ್, ಬಹಳ ದೈವಿಕವಾಗಿ ಏನ್ರಿ ರುಚಿ, ಇನ್ನೊಂದ್ ಸ್ವಲ್ಪ ತಿನ್ನೋಣ ಅನ್ಸತ್ತೆ ಬಿಸಿಬೇಳೆ ಭಾತ್. ಅದಕ್ಕೆ ಆ ಬಿಸಿಬೇಳೆ ಭಾತ್ ಅಡಿಗೆ ಟೇಸ್ಟ್. ಅದೇ ಏನೋ ಸೊಪ್ಪು ದುಃಖವಾಗಿ ಅಡಿಗೆ ಮಾಡ್ತಾಳೆ, ಅದ್ರಲ್ಲಿ ಉಪ್ಪಿಲ್ಲ ಖಾರ ಇಲ್ಲ, ಅಬೋ ಅಂತಿರುತ್ತೆ. ಒಂದು ಬೀನ್ಸ್ ಉದ್ದ, ಒಂದು ಕ್ಯಾರೆಟ್ ಚಿಕ್ಕದು, ಒಂದು ಆಲೂಗಡ್ಡೆ ದಪ್ಪ, ಹಿಂಗಿದ್ರೆ ಬಿಸಿಬೇಳೆ ಭಾತ್ ಇದ್ದಂಗೆ ಇರುತ್ತೆ, ಯಾವ್ದೋ ಬಾತ್ ಇದ್ದಂಗೆ ಇರುತ್ತೆ. ಅದಕ್ಕೆ ಎಲ್ಲವೂ ಸಮವಾಗಿರ್ಬೇಕು ಅಂದ್ರೆ ಮನೆ ಮನಸ್ಸಿನಲ್ಲಿ ಯಾವತ್ತು ಹೆಂಗಸು ಅಗ್ನಿ ಮೂಲೆಯಲ್ಲಿ ಅಡಿಗೆ ಮಾಡೇ ಮಾಡ್ಬೇಕಾದ್ರೆ ತ್ರೀ ಅಗ್ನಿ ಸಂಭೂತ ಮೂರು ಅಡಿಗೆಗಳು, ಮೂರು ಹೆಂಗಸಿನ ಕಾರಣ ಅಗ್ನಿಗಳು, ಸೂರ್ಯ, ಮನೆ ಒಲೆ ಉರಿ, ಮನೆ ಗೃಹಿಣಿ, ಮೂರು ಅಗ್ನಿ ಒಂದೇ ಕಡೆ ಇರೋ ಚಂದ್ರಕ್ಷೇತ್ರ ಅಲ್ಲಿ ಇರ್ಬೇಕು. ಬೆಡ್ರೂಮ್ ಎಲ್ಲಿ ಇರ್ಬೇಕು? ನೈಋತ್ಯ ಅಂತ ಕರಿತೀವಿ. ನೀವೆಲ್ಲ ಏನ್ ಮಾಡ್ತೀರಾ? ಅಯ್ಯೋ ಕುಬೇರ ಮೂಲೆ, ಯಾವ ನನ್ ಮಗ ಹೇಳಿದ್ರು ಕುಬೇರ ಮೂಲೆ ಅಂದ್ರೆ ನಿಮ್ಗೆ ಎತ್ಕೊಂಡಾಗ ನೈಋತ್ಯ ಅಂತ. ನೈಋತ್ಯ ಅಂದ್ರೆ ನಿರುತಿ ಅಂತ ಅರ್ಥ. ಒಂದು ಬ್ರಹ್ಮರಾಕ್ಷಸನ ಮೇಲೆ, ಮನುಷ್ಯನ ಮೇಲೆ ವ್ಯಾಳ ಮುಖದಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾಕ್ಷಸನ ಮೇಲೆ ಕೂತಿರ್ತಕ್ಕಂಥ ದೇವತೆನೇ ನಿರುತಿ ಅಂತ ಕರಿತೀವಿ. ಆ ನಿರುತಿ ಎಲ್ಲಿರ್ತಾನೋ ಆ ಕ್ಷೇತ್ರದಲ್ಲೇ ವಿಶೇಷವಾಗಿರ್ತಕ್ಕಂಥದ್ದು ಬೆಡ್ರೂಮ್, ರಾಹು ಇರೋ ಸ್ಥಳ. ಕುಬೇರ ಮೂಲೆ ಅಂದ್ರೆ ಉತ್ತರ, ಜ್ಞಾಪಕ ಇಟ್ಕೊಳ್ಳಿ. ಇನ್ಮೇಲೆ ಕುಬೇರ ಮೂಲೆ ಕುಬೇರ ಮೂಲೆ ಅನ್ಬೇಡಿ. ಕಬ್ಬಣದ ಎಲ್ಲಿ ಇಟ್ಟಿರ್ತಾರೆ ಅದು ಕುಬೇರ ಮೂಲೆ ಅಲ್ಲ. ಬೆಡ್ರೂಮ್ ಇರೋದು ಸೌತ್ ಈಸ್ಟ್ ಅಲ್ಲ, ಸೌತ್ ವೆಸ್ಟ್. ಸೌತ್ ಈಸ್ಟ್ ಅಂದ್ರೆ ಅಗ್ನಿ ಮೂಲೆ, ಸೌತ್ ವೆಸ್ಟ್ ಅಂದ್ರೆ ಕುಬೇರ್ ಮೂಲೆ. ಯಾ ಕುಬೇರ್ ಮೂಲೆ ಅಂದ್ರೆ ಕುಬೇರ ಇರೋ ಜಾಗ ಅಲ್ಲ, ಕುಬೇರ ಇರೋದು ಉತ್ತರದಲ್ಲಿ. ಉತ್ತರೇ ಉತ್ತರೇ ಉದ್ಯಮಕ್ಕೆ ಎಲ್ಲಿ ವಾಸಸ್ಥಳ, ಅಲ್ಲಿ ನೈಋತ್ಯ ಅಂತ ಜ್ಞಾಪಕ ಇಟ್ಕೊಳ್ಳಿ. ಆ ನೈಋತ್ಯನಲ್ಲಿ ನೀವು ಬೆಡ್ರೂಮ್ ಇದ್ರೆ ರಾಹು ಸ್ಥಳ. ರಾಹು ಎಲ್ಲಿರ್ತಾನೆ? ಕೇತು ಜೊತೆ ಇರ್ತಾನೆ. ಬೆಡ್ರೂಮ್ ಅಲ್ಲಿ ದುಡ್ಡಿಟ್ರೆ ಏನ್ ಮಾಡ್ತಾನೆ? ಬಂಧನ ಮಾಡಿರ್ತಾನೆ. ಬೆಡ್ರೂಮ್ ಅಲ್ಲಿ ದುಡ್ಡು ಯಾವತ್ತು ಕಾಂಚನಂ ಕಾರ್ಯಸಿದ್ಧಿ ಯಾವತ್ತು ಭದ್ರವಾಗಿರ್ತಾನೆ. ಕಬ್ಬಣದ ಪೆಟ್ಟಿಗೆಲೆ ಇಡಬೇಕು ಬೆಡ್ರೂಮು. ಮಲ್ಕೊಳ್ಳೋ ಗಂಡ ಹೆಂಡತಿ ದಕ್ಷಿಣಕ್ಕೆ ತಲೆ ಹಾಕೊಂಡು ಮಲ್ಕೋಬಹುದು ಬೆಡ್ರೂಮು. ಮದುವೆ ಆಗೋದ ಮೇಲೆ ಸಂತಾನ ಬೇಕು ಅಂದ್ರೆ ಪೂರ್ವಾಭಿಮುಖಕ್ಕೆ ಹಾಕೊಂಡು ಮಲ್ಕೋಬೇಕು. ವಯಸ್ಸಾದ ಕಾಲದಲ್ಲಿ ಪೂರ್ವಕ್ಕೆ ಹಾಕೋಬೇಕು. ಸಂತಾನ ಬೇಕು ಅಂದ್ರೆ ಗಂಡ ಹೆಂಡತಿ ಬಾಂಧವ್ಯ ಚೆನ್ನಾಗಬೇಕು ಅಂದ್ರೆ ದಕ್ಷಿಣಕ್ಕೆ ಹಾಕೊಂಡು ಮಲ್ಕೋಬೇಕು. ಬೆಡ್ರೂಮು ತಲೆ ಭಾಗ ದಕ್ಷಿಣಕ್ಕಿರ್ಬೇಕು. ಮಂಚಲ್ಲಿ ಹಾಕೊಂಡು ನೈಋತ್ಯಲ್ಲಿ ಇದ್ರೆ ಯಾರು ಬೇರೆಯವ್ರ ಕಾಟ ಇರಲ್ಲ. ಡಾಮಿನೇಷನ್, ನೀವಿಬ್ರೇ ಜೋರಾಗಿರ್ತೀರ. ಬೇರೆಯವನಿಗೆ ಏನಾದ್ರೂ ಅಲ್ಲಿ ಕೊಟ್ಬಿಟ್ರೆ ಅವನ್ ನಿಮ್ ಡಾಮಿನೇಷನ್ ಮಾಡಿ ಮನೆ ಬಿಟ್ಟು ಆಚೆ ಓಡಿಸ್ತಾರೆ. ಅದಕ್ಕೆ ಹೇಳೋದು ಬೆಡ್ರೂಮ್ ಚೌಕವಾಗಿರ್ಬೇಕು. ಆ ಬೆಡ್ರೂಮ್ ಅಂದ್ರೆ ಏನರ್ಥ? ಮಲ್ಕೊಳ್ಳೋ ನಿದ್ರಾವಸ್ಥೆ ಸ್ಥಾನ. ಬೆಡ್ ರೂಮ್ ಅಂದ್ರೆ ಎಷ್ಟಿರ್ಬೇಕು? ಮಲ್ಕೊಳ್ಳೋ ಅಷ್ಟು ಮಾತ್ರ ಜಾಗ ಇರಬೇಕು. ನೀವು ಕ್ರಿಕೆಟ್ ಆಡೋ ತರ ದೊಡ್ಡ ಮಾಸ್ಟರ್ ಬೆಡ್ರೂಮ್ ಇಟ್ಕೊಂತಾನೆ. ಯಾವ ನನ್ನ ಮಗ ಹೇಳಿದ ಒಂದು ದೊಡ್ಡ ಮಾಸ್ಟರ್ ಬೆಡ್ ಎಷ್ಟು ದೊಡ್ಡದು ಮಾಡ್ಕೊಂತೀರೋ ಗಂಡ ಹೆಂಡತಿ ಕಿಲೋಮೀಟರ್ ದೂರ. ಪರಪುರುಷ ಕಾಮದೃಷ್ಟಿ ಹೆಂಡತಿ ಮೇಲೆ ಬೀಳುತ್ತೆ. ಹೆಂಡತಿ ಗಂಡನಿಗೆ ಬೇರೆ ಹೆಂಗಸಿನ ಮೇಲೆ ವ್ಯಾಮೋಹ ಹುಟ್ಟತ್ತೆ ಬೆಡ್ರೂಮ್ ದೊಡ್ಡದಾದ್ರೆ. ಕೆಲವರು ಈ ನಡುವೆ ಕಟ್ಕೊಂತಾರೆ ಬೆಡ್ರೂಮು ದೊಡ್ಡದಾಗಿ ಕ್ರಿಕೆಟ್ ಸ್ಟೇಡಿಯಂ ಇದ್ದಂಗೆ ಕಟ್ಕೊಂತಾರೆ. ಪೆದ್ದುಗಳು ರಾತ್ರಿ ಹೋಗಿ ಮಲ್ಕೊಳಕ್ ಮಾತ್ರ ಬೆಡ್ರೂಮು. ಎದ್ದ ತಕ್ಷಣ ಶೌಚಾಲಯಕ್ಕೆ ಮಲಮೂತ್ರ ವಿಸರ್ಜನೆ ಮಾಡಕ್ ಬಾತ್ರೂಮು ಬೆಡ್ರೂಮ್ ಇಂದ ಆಚೆ ಇರಬೇಕು, ಬೆಡ್ರೂಮ್ ಒಳಗಡೆ ಇರಬಾರ್ದು. ಅಟ್ಯಾಚ್ ಬಾತ್ರೂಮ್ ಯಾವಾಗ ಇಡ್ಬೇಕು ಗೊತ್ತಾ?
ಯಾವ್ದಾದ್ರೂ ಮನುಷ್ಯನಿಗೆ ಕೈಕಾಲು ಬಿದ್ದೋದಾಗ, ಯಾವ್ದಾದ್ರೂ ಅಕಸ್ಮಾತ್ ಬೆಡ್ ರಿಡನ್ ಆದಾಗ, ಅವನ ಕೈಕಾಲು ನಡೆಯಕ್ಕೆ ಆಗದೆ ಇದ್ದಾಗ, ಅಂಗವಿಕಲನಾಗಿದ್ದರೆ ಅವನಿಗೆ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಕಟ್ಕೊಡಿ, ದೂರ ಹೋಗಕ್ಕಾಗಲ್ಲ ಅನ್ನೋಕ್ಕೋಸ್ಕರ ಬೆಡ್ರೂಮ್ ಅಲ್ಲಿ ಅಟ್ಯಾಚ್ ಬಾತ್ರೂಮ್. ನೀವೇನ್ ಮಾಡ್ತೀರಾ, ಚೆನ್ನಾಗಿ ಗಟ್ಮುಟ್ಟಿಗಿದ್ರು ಲೆಟ್ರಿನ್ ಬಾತ್ರೂಮ್ ಆಚೆ ಹಾಕ್ದೆ ಬೆಡ್ರೂಮ್ ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಮಾಡ್ಬಿಡಿಪ್ಪ. ಎಷ್ಟು ಸೋಂಬೇರಿ ಅಂದ್ರೆ, ಅಲ್ಲಿ ನೀವು ಸ್ನಾನ ಮಾಡಿದ್ರೆ ನೀವು ವ್ಯಯ, ಖರ್ಚು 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 ಖರ್ಚು. ಅಲ್ಲಿ ಲೆಟ್ರಿನ್ ಬಾತ್ರೂಮ್ ಏನಾದ್ರೂ ಹೋದ್ರೆ ಅಲ್ಲಿರ್ತಕ್ಕಂಥ ದರಿದ್ರ ನೀವು ಅಲ್ಲಿ ವಿಸರ್ಜನೆ ಮಾಡೋದು, ನಿಮ್ಮ ಮನೆಗೆ ಲಕ್ಷ್ಮಿ ದರಿದ್ರ ಹೊಟ್ಟೋಗ್ತಾಳೆ ಮನೆ ಬಿಟ್ಟು. ಅದಕ್ಕೆ ಬೆಡ್ರೂಮ್ ಅಲ್ಲಿ ನೈಋತ್ಯ ಇರೋ ಜಾಗದಲ್ಲಿ ದುಡ್ಡು ಮಾತ್ರ ಇರಬೇಕು, ಮನುಷ್ಯ ಮಾತ್ರ ಮಲ್ಕೋಬೇಕೆ ಹೊರತು ಯಾವ ಕಾರಣಕ್ಕೂ ಗಂಡ ಹೆಂಡತಿ ಅಲ್ಲಿ ಅನ್ಯೋನ್ಯವಾಗಿರ್ಬೇಕೆ ಹೊರತು ಅಲ್ಲಿ ಯಾವ ಕಾರಣಕ್ಕೂ ಬಾತ್ರೂಮ್ ಲೆಟ್ರಿನ್ ಇರಬಾರ್ದು, ಅಟ್ಯಾಚ್ ಬಾತ್ರೂಮ್ ಇರಬಾರ್ದು. ಜ್ಞಾಪಕ ಇಟ್ಕೊಳ್ಳಿ, ಇದು ಬಹಳ ಮುಖ್ಯ. ಅಲ್ಲಿ ನೀವೇನ್ ಮಾಡ್ಬೇಕು, ಒಂದು ಬೀರು, ಕಬ್ಬಣದ ಬೀರು ಇಡ್ಬೇಕು. ದುಡ್ಡಲ್ಲಿ ಇಡ್ತೀರಾ, ಮರದಲ್ಲಿ ಇಡೋದಲ್ಲ, ಬೆಡ್ರೂಮ್ ಕಬ್ಬಣದಲ್ಲಿ ಇಡಬೇಕು. ಆ ಕಬ್ಬಣದ ಬಾಗಿಲು ಅಂದ್ರೆ ಹೆಂಗಿರ್ಬೇಕು, ಲಾಕರ್ ಲಾಕರ್ ಹಾಕಿಡಬೇಕು. ಆವಾಗ ಕಬ್ಬಣದ ಪೆಟ್ಟಿಗೆ, ಯಾಕೆ ಕಬ್ಬಣದ ಪೆಟ್ಟಿಗೆ? ಶನಿ. ಕಬ್ಬಣ ಪೆಟ್ಟಿಗೆಯಲ್ಲಿ ಬೀಗ ಹಾಕಿಟ್ರೆ ಒಳ್ಳೆ ದುಡ್ಡು ಅಲ್ಲೇ ಇರುತ್ತೆ, ದುಡ್ಡು ಸಮೃದ್ಧಿಯಾಗಿರುತ್ತೆ. ಬೆಳ್ಳಿ ಐಟಮ್ ಅಲ್ಲೇ ಇಡಬೇಕು, ಬಂಗಾರದ ಐಟಮ್ ಅಲ್ಲೇ ಇಡಬೇಕು, ಡೈಮಂಡ್ ಅಲ್ಲೇ ಇರಬೇಕು, ಕವಡೆಗಳು ಹಾಕಿಡ್ಬೇಕು. ಅದೆಲ್ಲ ಮುಂದಿನ ದಿವಸ ಹೇಳ್ಕೊಡ್ತೀನಿ, ಇಟ್ಕೊಳ್ಳಿ. ಇದು ಚೌಕವಾಗಿರ್ಬೇಕು. ಫಸ್ಟ್ ಏನಾಯ್ತು, ಅಗ್ನಿಮೂಲ ಅಡಿಗೆ ಮನೆ ಆಯ್ತು, ನೈಋತ್ಯದಲ್ಲಿ ವಿಶೇಷವಾಗಿ ಬೆಡ್ರೂಮ್ ಆಯ್ತು. ವಾಯುಮೂಲೆ ಏನಿರ್ಬೇಕು, ಯಾವ ಗೆಸ್ಟ್ ಇರ್ತಾರೋ ಯಾವ ಮಕ್ಕಳು ಇರ್ತಾರೋ ಅಲ್ಲಿ ಒಂದು ಬೆಡ್ರೂಮ್ ಇರ್ಬೇಕಂತೆ. ಮಕ್ಕಳು ಓದೋ ಬೆಡ್ರೂಮು, ಮಕ್ಕಳನ್ನ ಮಲಗಿಸೋ ಬೆಡ್ರೂಮು ವಾಯುದಲ್ಲೇ ಆಗಿರ್ಬೇಕು. ಆ ವಾಯುಮೂಲೆಯಲ್ಲಿ ಇರ್ತಕ್ಕಂಥ ಬೆಡ್ರೂಮ್ ಅಲ್ಲಿ ಮಕ್ಕಳೇ ಮಲ್ಕೋಬೇಕು, ಓದೋ ಮಕ್ಕಳಾಗಿರ್ಬೇಕು. ಸಂತಾನ ಇಲ್ದಿದ್ದವ್ರು ವಾಯುಮೂಲೆಯಲ್ಲಿ ಮಲ್ಕೊಂಡಾಗ ಸಂತಾನ ಅಭಿವೃದ್ಧಿ ಆಗಬೇಕು. ಗೆಸ್ಟ್ ರೂಮ್ ಅಲ್ಲಿ ಅಕಸ್ಮಾತ್ ಏನಾದ್ರೂ ಮಲಗಿಸಿದ್ರೆ ವಾಯು ರೂಮಲ್ಲಿ, ಆ ವಾಯು ರೂಮ್ ಅಂದ್ರೇನು ನಾರ್ತ್ ವೆಸ್ಟ್, ಜ್ಞಾಪಕ ಇಟ್ಕೊಳ್ಳಿ, ನಾರ್ತ್ ವೆಸ್ಟ್ ಅಂದ್ರೆ ವಾಯುವ್ಯ. ಅಲ್ಲಿ ಗೆಸ್ಟ್ಗಳು ಮಲ್ಕೊಂಡ್ರೆ ಜಾಸ್ತಿ ದಿವಸ ಇರಲ್ಲ, ಹೋಗ್ರಿ ನಿಮ್ ಮನೆಗೆ ಅಂತ ನಾವೇನ್ ಹೇಳ್ಬೇಕಲ್ಲ, ಅವರೇ ಓಡೋಗ್ತಾ ಇರ್ತಾರೆ. ಬಂದ್ವಾ ಇದ್ವಾ ಓದ್ವಾ ಅಷ್ಟೇ. ವಾಯುಮೂಲೆಯಲ್ಲಿ ಎಷ್ಟಿದ್ರು ಚೆನ್ನಾಗಿರುತ್ತೆ ಅಂದ್ರೆ, ಏನೇನು ವಾಯುಮೂಲೆಯಲ್ಲಿ ಇಡ್ತೀರಾ, ಪೆನ್ ಇಟ್ರೆ ಪೆನ್ ಅಭಿವೃದ್ಧಿ, ರೈಟರ್ ಆಗಿದ್ರೆ ಅವನು ರೈಟರ್ ಅಭಿವೃದ್ಧಿ, ಅಕಸ್ಮಾತ್ ಓದೋ ಅಭ್ಯಾಸ ವಿದ್ಯಾಭ್ಯಾಸ ಅಭಿವೃದ್ಧಿ. ವಾಯುಮೂಲೆಯಲ್ಲಿ ಕಾರಿಟ್ರೆ ವಾಯುಮೂಲೆಯಲ್ಲಿ ಕಾರಿಟ್ರೆ ಬೇಕಾಷ್ಟು ಕಾರ್ಗಳು ಕೊಂಡ್ಕೊಂತೀರಾ. ವಾಯುಮೂಲೆಯಲ್ಲಿ ಬಿಸ್ನೆಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬಿಸ್ನೆಸ್ ನಡೀತಾನೆ ಇರುತ್ತೆ. ವಾಯುಮೂಲೆಯಲ್ಲಿ ರಾಹು ಕೇತುಗಳಿರೋದ್ರಿಂದ ಚೆನ್ನಾಗಿ ಅಭಿವೃದ್ಧಿಯನ್ನು ಕೊಡ್ತಾನೆ. ಅಭಿವೃದ್ಧಿಯ ಮಾರ್ಗವನ್ನ ಉತ್ತರಾಭಿಮುಖಕ್ಕೆ ವಾಯುವ್ಯದಲ್ಲಿ ಸದಾಕಾಲದಲ್ಲಿ ರಾಹು ಸುಬ್ರಹ್ಮಣ್ಯನ ಜೊತೆಗೆ ಖಂಡಿತವಾಗ್ಲೂ ಕೊಡ್ತಾನೆ. ಶರವಣ ಭವಾಯ ನಮಃ. ಕೇತು ಏನ್ ಮಾಡ್ತಾನೆ, ನೈಋತ್ಯದಲ್ಲಿ ಗಣಪತಿ ಇರ್ತಾನೆ, ಈ ಕಡೆ ಭಾಗದಲ್ಲಿ ಸುಬ್ರಹ್ಮಣ್ಯ ಇರ್ತಾನೆ. ಅದಕ್ಕೆ ವಾಯುವ್ಯ ಅಭಿವೃದ್ಧಿ. ವಾಯುವ್ಯದಲ್ಲಿ ಯಾವತ್ತು ಟಾಯ್ಲೆಟ್ ಇರ್ಬೋದು, ಬಾತ್ರೂಮ್ ಇರ್ಬೋದು, ಸ್ನಾನದ ಕೋಣೆ ಇರ್ತಕ್ಕಂಥದ್ದು, ಹಂಡೆ ಒಲೆಯವರು ಇರ್ಬೋದು. ಕೆಲವ್ರು ಹೇಳ್ತಾರೆ, ಗುರುಗಳೇ ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇದೀವಿ, ಅಗ್ನಿಮೂಲ ಅಡಿಗೆ ಮನೆ ಇಲ್ಲ, ಅಕಸ್ಮಾತ್ ಒಂದು ಆಪ್ಷನ್ ವಾಯುಮೂಲೆ ಇಟ್ಕೊಂಡ ಇಡಬಾರ್ದು. ನಿಮ್ಮ ಬೆಂಕಿಯನ್ನ ನೀವೇ ಸುಟ್ಕೊಂತೀರಾ, ನಿಮ್ ತಲೆ ಮೇಲೆ ನೀವೇ ಚಪ್ಪಡಿಕೆಲ್ಲ ಹಾಕೊಂತೀರಾ. ಅಗ್ನಿ ಮೂಲೆಯಲ್ಲೇ ಇರ್ಬೇಕು ಅಡಿಗೆ ಮನೆ. ಯಾವ ಕಾಲಕ್ಕೂ ವಾಯುಮೂಲೆಯಲ್ಲಿ ಹಾಕಿದ್ರೆ ದುಡ್ಡನ್ನು ನೀವೇ ಸುಡ್ತೀರಾ.
ಗಂಡ ಹೆಂಡತಿ ಬಾಂಧವ್ಯ ನೀವೇ ಸುಟ್ಕೊಂತೀರಾ. ಸ್ವಂತ ಮನೆ ಬಾಡಿಗೆ ಮನೆ ಆಗ್ಬಿಟ್ರೆ ಏನಾಗ್ಬಿಡುತ್ತೆ, ಬಾಡಿಗೆಗಳು ಸರಿಯಾಗಿ ಬರಲ್ಲ ಓನರ್ಗೆ. ನೀವು ಅಕಸ್ಮಾತ್ ಬಾಡಿಗೆ ಮನೆ ಕೊಟ್ಬಿಟ್ಟಾಗ ವಾಯುಮೂಲ ಏನಾದ್ರೂ ಇಟ್ಟಿದ್ರೆ ಅಲ್ಲಿ ಅವ್ರು ಅಕಸ್ಮಾತ್ ಅಡಿಗೆ ಮನೆ ಇಟ್ಬಿಟ್ಟ ಅಂತ ಇಟ್ಕೊಳ್ಳಿ. ಕೆಲವು ಅಪಾರ್ಟ್ಮೆಂಟ್ಸ್ ಅಲ್ಲಿ ವಾಯುಮೂಲೆ ಅಪಾರ್ಟ್ಮೆಂಟ್ಸ್ ಅಲ್ಲಿ ಅಡಿಗೆ ಮನೆ ಇಡೋದು. ಕೆಲವರಿಗೆಲ್ಲ ಮನೆಯಲ್ಲಿ ಇಲ್ಲ ನಾವು ಹಾಲು ಇಟ್ಕೊಂಡ್ಬಿಟ್ಟಿದೀವಿ, ಎಂಟ್ರೆನ್ಸ್ ಪೂರ್ವ ಮುಖ ಇಟ್ಕೊಂಡು ಬಂದ್ಬಿಟ್ವಿ, ಉತ್ತರಕ್ಕೆ ಡೋರ್ ಇಟ್ಟಿದೀವಿ, ಅಲ್ಲಿ ಅಡಿಗೆ ಮನೆ ಇಟ್ಟರೆ ಹೊರಗಡೆ ರೋಡ್ ಕಾಣುತ್ತೆ, ಆಗಲ್ಲ. ಅದಕ್ಕೆ ಏನ್ ಮಾಡ್ಬಿಟ್ಟು ವಾಯುಮೂಲೆ ಹಿಂದೆ ಕಳ್ಬಿಟ್ಟು, ವಾಯುಮೂಲೆಯಲ್ಲಿ ಯಾವತ್ತೂ ಲಿಫ್ಟ್ ಇರಬೇಕು, ಜ್ಞಾಪಕ ಇಟ್ಕೊಳ್ಳಿ. ವಾಯುಮೂಲೆಯಲ್ಲಿ ಯಾವತ್ತಿದ್ರು ಮೆಟ್ಲಾಕ್ಬೇಕು, ಜ್ಞಾಪಕ ಇಟ್ಕೊಳ್ಳಿ, ದುಡ್ಡು ಚೆನ್ನಾಗಿ ಬರುತ್ತೆ. ವಾಯುಮೂಲೆಯಲ್ಲಿ ಮಕ್ಕಳು ಹೋದ್ರೆ ಯಾವತ್ತೂ ಚೆನ್ನಾಗಿರುತ್ತೆ. ವಾಯುಮೂಲೆ ಗಂಡ ಹೆಂಡತಿ ಮಾಡ್ಕೊಂಡ್ರೆ ಒಳ್ಳೆ ಸಂತಾನ ಅಭಿವೃದ್ಧಿ ಇದೆ. ವಾಯುಮೂಲೆಯಲ್ಲಿ ಯಾವತ್ತು ಹೆಣ್ಣು ಮಕ್ಕಳನ್ನ ಮಲಗಿಸಿದ್ರೆ ಪರಪುರುಷ ಕಾಮದೃಷ್ಟಿ ಬರಲ್ಲ, ನೀವು ರಕ್ಷಣೆ ಮಾಡಬೇಕಾಗಿಲ್ಲ, ತನಗೆ ತಾನಾಗೆ ರಕ್ಷೆ ಆಗತ್ತೆ. ವಾಯುಮೂಲೆಯಲ್ಲಿ ಗಂಡು ಮಕ್ಕಳನ್ನ ಅಕಸ್ಮಾತ್ ಮಲಗಿಸಿದ್ರೆ ಯಾವತ್ತೂ ಸಿಗರೇಟ್ ಅಭ್ಯಾಸ ಬರಲ್ಲ, ಕುಡಿಯೋ ಅಭ್ಯಾಸಗಳು ಬರಲ್ಲ, ಕೆಟ್ಟ ಅಭ್ಯಾಸಗಳು ಮೊದಲೇ ಬರಲ್ಲ. ವಾಯುಮೂಲೆಯಲ್ಲೇ ಮಲಗಿಸ್ಬೇಕು, ಪೂರ್ವಾಭಿಮುಖಕ್ಕೆ ಮಲಗಿಸ್ಬೇಕು. ವಾಯುಮೂಲೆಯಲ್ಲಿ ಈ ದಿಕ್ಕಲ್ಲಿ ಅಗ್ನಿ ಮೂಲೆಗೆ ಹಾಕಿ, ವಾಯುಮೂಲೆ ರೂಮಲ್ಲೇ ಅಗ್ನಿ ಮೂಲೆಗೆ ಹಾಕಿ ಮಲಗಿಸ್ಬೇಕು. ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಇರಬಾರ್ದು. ಸ್ವಯಂ ಪ್ರೇರಿತವಾಗಿರ್ತಕ್ಕಂಥ ಕಾಮನ್ ಬೆಡ್ರೂಮ್ ಅಲ್ಲಿ ಇರ್ತಕ್ಕಂಥ ಕಾಮನ್ ಬಾತ್ರೂಮ್ ಲೆಟ್ರಿನ್ ಇರ್ಬೋದು. ವಾಯು ರೂಮಲ್ಲಿ ಕಿಟಕಿ ಇರಬೇಕು, ಯಾವತ್ತು ಗಾಳಿ ಆಡ್ತಾ ಇರಬೇಕು. ಎಷ್ಟು ಚೆನ್ನಾಗಿ ಗಾಳಿ ಆಡಿದ್ರೆ ಆ ಮನೆ ಸಮೃದ್ಧಿಯಾಗಿರುತ್ತೆ. ವಾಯುಮೂಲೆ ಗಾಳಿ ಯಾವತ್ತೂ ಉಚ್ಚ ಸ್ಥಾನದಲ್ಲಿದ್ದ ಪಕ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಗೌರವ ಬಹಳ ಚೆನ್ನಾಗಿರುತ್ತೆ. ಇದಾದ್ಮೇಲೆ ಈಶಾನ್ಯ ಸರ್ವ ಈಶಾನ್ಯಕ್ಕೆ ಬಂದಾಗ ಮನೆ ಸುತ್ತಲೂ ಪ್ರದಕ್ಷಿಣೆ ಮಾಡೋದು ಹೆಂಗ್ ಮಾಡಿದ್ವಿ? ಪೂರ್ವದ್ದೇ ಗೇಟ್ ಇರಬೇಕು, ಪೂರ್ವದ್ದೇ ಬಾಗಿಲಿರ್ಬೇಕು, ಉತ್ತರದ್ದೇ ಬಾಗಿಲಿರ್ಬೇಕು, ಉತ್ತರದ್ದೇ ಗೇಟ್ ಇರಬೇಕು. ಮನೆಗೆ ಬರ್ಬೇಕಾದ್ರೆ ದಕ್ಷಿಣ ಇರಬಾರ್ದು. ದಕ್ಷಿಣದಲ್ಲಿದ್ದರೆ ಹೆಂಗಸರು ವಾಸ ಇರಬಾರ್ದು ಆ ಮನೇಲಿ. ಅದು ಬಾಡಿಗೆ ಮನೆ ಆಗ್ಲಿ, ಸ್ವಂತ ಮನೆ ಆಗ್ಲಿ, ರೆಸಾರ್ಟ್ ಆಗ್ಲಿ, ದೊಡ್ಡ ಬಂಗ್ಲಾ ಆಗ್ಲಿ, ಯಾವ ಕಾಲಕ್ಕೂ ದೊಡ್ಡ ವಿಶೇಷವಾಗಿ ಎಸ್ಟೇಟ್ ಆಗ್ಲಿ, ದಕ್ಷಿಣದ್ದೇನಾದ್ರೂ ಬಾಗ್ಲು, ದಕ್ಷಿಣದ್ದೇನಾದ್ರೂ ರೆಸಾರ್ಟು, ದಕ್ಷಿಣದ್ದೇನಾದ್ರೂ ಗೇಟ್ ಇದ್ಬಿಟ್ರೆ ಆ ಮನೇಲಿ ಹೆಂಗಸರಿಗೆ ಜೀವನ ಪರ್ಯಂತ ಪ್ರಾಬ್ಲಮ್. ಏನೋ ಪ್ರಾಬ್ಲಮ್? ಗಂಡನಿಗೆ ಇಬ್ರು ಹೆಂಡ್ತಿರು, ಹೆಂಡ್ತಿಗೆ ಇಬ್ರು ಗಂಡಂದ್ರು, ಇಟ್ಕೊಳ್ಳೋ ಕಟ್ಕೊಳ್ಳೋರು ಜಾಸ್ತಿ, ಕಟ್ಕೊಂಡಿದ್ದ ಇಟ್ಕೊಳ್ಳೋರು ಜಾಸ್ತಿ, ಹೆಣ್ಣು ಮಕ್ಕಳಿಗೆ ವ್ಯಾಮೋಹ ಬರುತ್ತೆ, ಆರೋಗ್ಯ ಪರಿಸ್ಥಿತಿಯಲ್ಲಿ ಆಪರೇಷನ್ಸು, ಗರ್ಭಕೋಶಕ್ಕೆ ತೊಂದರೆಗಳು, ಅವರಿಗೆ ಖರ್ಚುಗಳು ಜಾಸ್ತಿ, ಅನಾರೋಗ್ಯ ಹೆಂಗಸರಿಗೆ ಜಾಸ್ತಿ ಆ ಮನೇಲಿ. ಇದೆಲ್ಲ ನಡೆಯೋದು ಅಗ್ನಿ ಮೂಲೆ ದಕ್ಷಿಣಕ್ಕೆ ಏನಾದ್ರೂ ಬಾಗಿಲು ಇಟ್ಟುಬಿಟ್ರೆ ಯಾವತ್ತು ತಿಳ್ಕೊಳ್ಳಿ, ದಕ್ಷಿಣ ಬರೀ ಹೋಟ್ಲ್ಗೆ, ದಕ್ಷಿಣ ಬರೀ ಬಾರ್ ಅಂಡ್ ರೆಸ್ಟೋರೆಂಟ್ಗೆ, ದಕ್ಷಿಣ ಇಸ್ಪಿಟ್ ಆಡೋಕ್ಕೆ ದೊಡ್ಡ ಕ್ಲಬ್ಗೆ, ದಕ್ಷಿಣ ಪೊಲೀಸ್ ಸ್ಟೇಷನ್. ಪೊಲೀಸ್ ಸ್ಟೇಷನ್ ದಕ್ಷಿಣದ ಬಾಗ್ಲಾದ್ರೆ ಏನ್ ಕೇಸ್ಗಳು ಅಂತೀರ, ದೊಡ್ಡ ದೊಡ್ಡ ಸೆಲೆಬ್ರಿಟಿನ ಅರೆಸ್ಟ್ ಮಾಡಿ ಒಳಗೆ ಬಿಸಾಕ್ತಾ ಇರ್ಬೋದು. ಪೊಲೀಸ್ನವರು ನಿಯತ್ತಾಗಿರ್ತಾರೆ. ದಕ್ಷಿಣದ ಗೇಟ್ ಇರೋತಕ್ಕಂತ ಯಾವುದೇ ಪೊಲೀಸ್ ಸ್ಟೇಷನ್ ನೋಡ್ಕೊಂಬನ್ನಿ, ಇನ್ಸ್ಪೆಕ್ಟರ್ ನಿಯತ್ತಾಗಿರ್ತಾನೆ. ಯಾಕೆಂದ್ರೆ ದಕ್ಷಿಣದಲ್ಲಿ ಯಾರಿರೋದು? ಯಮ ಧರ್ಮರಾಜ. ಯಮ ಧರ್ಮ ಅಲ್ವಾ, ಧರ್ಮರಾಜ. ಕುಜ ಯಾರೋ? ಮಂಗಳ ಗ್ರಹ. ಕುಜನ ಡಿಪಾರ್ಟ್ಮೆಂಟೇ ಮಂಗಳ ಗ್ರಹ. ಯಾತ್ಯಾತ್ ಒಳಗಾಗ್ತಾನೆ. ಆವಾಗ ಕರೆಕ್ಟ್ ಆಗಿರ್ತಾನೆ, ಲಂಚನ ಇಸ್ಕೊಳ್ಳಲ್ಲ. ಏ ನನಗೇನು ಲಂಚ ಕೊಡ ತಗೊಳಗ, ಅವ್ನು ತಪ್ಪು ಮಾಡಿದ ಒಳಗಾಕುವಂತಾರೆ. ಆ ತರ ಇದ್ದರೆ ಊಟ ಉಪಚಾರ ಹೋಟ್ಲ್ ಇಡಿ, first class vegetarian hotel, non veg hotel ದಕ್ಷಿಣ ಇಡಬಾರ್ದು, ಪಶ್ಚಿಮದಲ್ಲಿ ಇಡ್ಬೋದು. ನಾನ್ ವೆಜ್ ಹೋಟ್ಲ್ ದಕ್ಷಿಣದಲ್ಲಿ ಇಟ್ಟರೆ ಚೊಂಬೋ ಶಂಕರ, ಎರಡು ಬಿಳಿ ಒಂದು ಕೆಂಪು. ಅದಕ್ಕೋಸ್ಕರ ದಕ್ಷಿಣ ಯಾವತ್ತಿದ್ರೂ ಹೆಂಗಸರು ಇರಬಾರ್ದು, ವಾಸಸ್ಥಳ ಇರಬಾರ್ದು. ಅದಕ್ಕೆ ಪೂರ್ವ ಇರಬೇಕು, ಉತ್ತರ ಇರಬೇಕು ಮನೆ ಸಂಸಾರ ಆದ್ರೆ. ಪಶ್ಚಿಮ ಇದ್ರೆ ಅಂಗಡಿಗಳಿರ್ಬೋದು, ವ್ಯಾಪಾರ ಸ್ಥಳ ಇರ್ಬೋದು, ಬಾಡಿಗೆ ಮನೆ ಕಟ್ಬೋದು, ಬಾಡಿಗೆಗಳಿಗೋಸ್ಕರ ಕಟ್ಟಿರೋ ಮನೆಗಳಾಗ್ಬೋದು. ನೀವಿರೋದಾದ್ರೆ ಪೂರ್ವ ಉತ್ತರನೇ ಇರಬೇಕು. ಈಶಾನ್ಯಕ್ಕೆ ಬಂದ್ಬಿಟ್ರಿ. ಆ ಈಶಾನ್ಯಕ್ಕೆ ಬಂದಾಗ ಏನ್ ಮಾಡ್ತೀವಿ? ಈಶಾನ್ಯಸ್ಸ ಸರ್ವಭೂತಾನ. ಈಶಾನ್ಯೇನೋ ದೇವಮೂಲೆ ಅಂತ ಕರಿತೀರಾ. ದೇವಮೂಲೆ ಅಂದ್ರೇನು? ದೇವಮೂಲೆ ಅಂದ್ರೆ ಅರ್ಥ ಗೊತ್ತಾ ನಿಮ್ಗೆ? ದೇವ್ರ ಮನೆ ಕಟ್ಬಿಡ್ತಾರೆ. ಇತ್ತೀಚೆಗೆ ನೀವು ನೋಡಿದೀರಾ, ರಾಮರಾಮ ಒಬ್ಬನಿಗೂ ತಲೆನೇ ಓಡಲ್ಲ. ದೇವ್ ಮೂಲೆ ಭಾರ ಇರಬಾರ್ದು ಅಂತ ದೇವ್ರ ಮನೆನೇ ಯಾವನಾದ್ರು ಕಟ್ಬಿಡ್ತಾನೆ. ಗಂಡು ಮಕ್ಕಳ ಮೂಲೆ ರೀ ಅದು. ನಿಮ್ ಗಂಡ ಗಂಡು, ನಿಮ್ ಗಂಡು ಮಕ್ಕಳು ಗಂಡು, ಅಕಸ್ಮಾತ್ ತಮ್ಮಂದ್ರಿದ್ರೆ ಗಂಡು. ಸೊ ಯಾರ್ಯಾರು ಗಂಡು ಮಕ್ಕಳು ಇರ್ತಾರೋ ಆ ಮನೇಲಿ ಸಂಸಾರದಲ್ಲಿ, ಆ ಗಂಡು ಮಕ್ಕಳು ಲಾಕ್ ಆಗ್ಬಿಡ್ತಾರೆ. ದೇವ್ ಮೂಲೆಯಲ್ಲಿ ಲಾಕ್ ಆದಂಗೆ. ದೇವ್ ಮೂಲೆಯಲ್ಲಿ ಭಾರ ಇರಬಾರ್ದು, ಓಪನ್ ಇರಬೇಕು. ಗಾರ್ಡನ್ ಇರ್ಬೋದು, ವರಂಡ ಇರ್ಬೋದು, ಬಾಗ್ಲಿರ್ಬೋದು, ಬಾಲ್ಕನಿ ಇರ್ಬೋದು. ವಿಶೇಷವಾಗಿ ಎಷ್ಟು ಓಪನ್ ಜಾಗ ಇರುತ್ತೋ ದೇವ್ ಮೂಲೆಯಲ್ಲಿ ಅಷ್ಟು ವಿಶೇಷತೆ. ಅದಕ್ಕೆ ದೇವ್ ಮೂಲೆ ಈಶ್ವರಸ್ಯ ಸರ್ವಭೂತಾನಾಮ್ ಅಂದ್ರೆ ಅಲ್ಲಿ ಸಂಪಿರ್ಬೇಕು, ಅಲ್ಲೇ ಬೋರ್ ಇರಬೇಕು, ಅದೇ ಜಾಗದಲ್ಲಿ ಬೈಲಿರ್ಬೇಕು. ಎಷ್ಟು ಚೆನ್ನಾಗಿ ಓಪನ್ ಜಾಗ ಇರಿದ್ರೆ ಅಷ್ಟು ಚೆನ್ನಾಗಿ ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಮನೆ ಸಂಸಾರ ಆಗ್ಲಿ ಎಷ್ಟು ಓಪನ್ ಇಡ್ತೀರೋ ಅಷ್ಟು ಒಳ್ಳೇದು. ಕೆಲವರು ಮನೆ ಕಟ್ತೀರಾ ಈಶಾನ್ಯದಲ್ಲಿ, ಕೆಳಗಡೆ ಹಾಲ್ ಕಟ್ಟಿರ್ತೀರಾ, ಮೇಲ್ಗಡೆ ರೀ ದೇವ್ ಮೂಲೆ ಬೆಳಿಬೇಕು, ಒಂದು ಹೊಷ್ಟಾಸ ಗೋಡೆ ಎಕ್ಸ್ಟ್ರಾ ಹಾಕೋಣ. ಯಾವ ನನ್ ಮಗ ಹೇಳ್ದೋ ನಿಮ್ಗೆ ಅದೆಲ್ಲ ಮಾಡೋ ಹಾಗಿಲ್ಲ. ದೇವ್ ಮೂಲೆ ಅಂದ್ರೆ ಕೆಳಗಡೆ ಏನ್ ಬೆಳೆದಿರುತ್ತೆ ಮೇಲ್ಗಡೆ ಬಂದು ಕಟ್ ಮಾಡ್ಬೇಕು, ದೇವ್ ಮೂಲೆ ಖಾಲಿ ಬಿಡ್ಬೇಕು, ತಿರುಗಿ ಮೇಲ್ ಟೆರಸ್ ಬಿಡ್ಬೇಕು. ಅದಕ್ಕೆ ಮೇಲೆ ಒಂದು ಏನಾದ್ರೂ ಕಟ್ಕೊಂತೀನಿ ಅಂದ್ರೆ ತಿರುಗಿ ದೇವ್ ಮೂಲೆಗೆ ಮತ್ತೆ ಇನ್ನೊಂದು ಬಾಲ್ಕನಿ ಹಿಂದಕ್ಕೆ ಹೋಗ್ಬೇಕು. ಹೋಗ್ತಾ ಹೋಗ್ತಾ ಎಲ್ಲಾದ್ರಲ್ಲೂ ಗಾರ್ಡನ್ ಓಪನಿಂಗ್ ಇರಬೇಕು. ಫಸ್ಟ್ ಫ್ಲೋರ್ಗೆ ಹೋದ್ರೆ ಇನ್ನೊಂದು ಫ್ಲೋರ್ ಖಾಲಿ ಇರಬೇಕು, ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ಅದಕ್ಕೆ ಇನ್ನೊಂದು ಫ್ಲೋರ್ ಖಾಲಿ ಇರಬೇಕು. ಎಲ್ಲಾ ದೇವ್ ಮೂಲೆ ಮೇಲೆ ಯಾವ ಭಾರನ ಇರಬಾರ್ದು. ಅಂಥದ್ರಲ್ಲಿ ಪೆದ್ದುಗಳು ದೇವ್ರ ಮನೆನೇ ಕಟ್ಬಿಟ್ರೆ ನೀವುಗಳು ಲಾಕ್ ಮಾಡಿ ಬೆಡ್ರೂಮ್ ಇಟ್ಬಿಟ್ಟು, ಬೆಡ್ರೂಮ್ ಯಾರು ಇಡ್ತೀರ ಅಲ್ಲಿ ದೇವ್ ಮೂಲೆಯಲ್ಲಿ ಏನಾದ್ರು ಯಾರಾದ್ರೂ ಮನುಷ್ಯ ಮಲ್ಕೊಂಡ್ರೆ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗತ್ತೆ, ಗಂಡನಿಗೆ ವಿಶೇಷವಾಗಿ ಸಂತಾನ ಅಭಿವೃದ್ಧಿ ಆಗಲ್ಲ. ಅಕಸ್ಮಾತ್ ಅವು ಅವನಿಗೇನಾದ್ರೂ ಪರಸ್ತ್ರೀ ವ್ಯಾಮೋಹ ಬಂದ ಪಕ್ಷದಲ್ಲಿ ಗಂಡನಿಗೆ ಯಾವ ಕಾಲಕ್ಕೂ ನೆಮ್ಮದಿ ಇರಲ್ಲ. ಕೋರ್ಟ್ ಕೇಸ್ಗಳು ಜಾಸ್ತಿ ದೇವಮೂಲೆ ಲಾಕ್ ಮಾಡಿದ್ರೆ ಮನೆ ಯಜಮಾನನಿಗೆ ಕಾಂಚನಂ ಕಾರ್ಯಸಿದ್ಧಿ ನಿಂತು ಹೋಗುತ್ತೆ, ಎಲ್ಲಾ ಕಡೆ ಬ್ಲಾಕ್ ಆಗ್ಬಿಡುತ್ತೆ. ಮನೆ ಹೆಂಗಸ್ಗೆ ಕೆಟ್ಟ ಬುದ್ಧಿ ಬರುತ್ತೆ, ಒಳ್ಳೆ ಬುದ್ಧಿ ಬರಲ್ಲ. ಎಂತ ಕೆಟ್ಟ ಬುದ್ಧಿ ಅಂದ್ರೆ ಪಕ್ಕದ ಮನೆ ವಿಚಾರ ನನಗೆ ಬೇಕು, ನಮ್ ವಿಚಾರ ಊರೆಲ್ಲಾ ಗೊತ್ತಾಗ್ಬೇಕು, ಇಂಥ ಕಚರಾ ಬುದ್ಧಿ ಬರುತ್ತೆ. ತನ್ನ ಮಕ್ಕಳನ್ನ ತಾನೇ ಹಳ್ಳಕ್ ತಳ್ತಾಳೆ, ಬೇಕಾಗಿಲ್ಲ ನನಗೆ ಇವನ್ ಮಗ ಏನು ಬೇಕಾಗಿದೆ ಅಂದ್ರೆ ವ್ಯಾಮೋಹ ಮಗನ ಮೇಲೆ ಸಂತೋಷ ಪಡ್ಬೇಕೇ ಹೊರತು ಮಗನ್ನೇ ದೂಷಿಸ್ತಾಳೆ, ಮಗನ್ನೇ ಶಪಿಸ್ತಾಳೆ, ಗಂಡನ್ನೇ ಶಪಿಸ್ತಾಳೆ. ದೇವ್ ಮೂಲೆ ಬ್ಲಾಕ್ ಆಗಬಾರ್ದು. ಅದಕ್ಕೆ ಹೇಳೋದು ದೇವ್ ಮೂಲೆ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೋ ಅಷ್ಟು ವಿಶೇಷತೆ. ನಾಲ್ಕು ಮೂಲೆ ಆಯ್ತು. ಏನೇನೋ? ಈಶಾನ್ಯ ಅಂದ್ರೆ ನಾರ್ತ್ ಈಸ್ಟು, ವಾಯುವ್ಯ ಅಂದ್ರೆ ನಾರ್ತ್ ವೆಸ್ಟು, ಸೌತ್ ವೆಸ್ಟ್ ಅಂತಕ್ಕಂಥದ್ದು ನೈಋತ್ಯ, ಈ ಕಡೆ ಭಾಗದಲ್ಲಿ ಸೌತ್ ಈಸ್ಟ್ ಅಂದ್ರೆ ಅಗ್ನಿಮೂಲೆ. ಸೊ ಚಂದ್ರ ಅಲ್ಲಿರ್ತಾನೆ, ನೈಋತ್ಯಲ್ಲಿರ್ತಾನೆ, ಈ ಕಡೆ ಪಶ್ಚಿಮದಲ್ಲಿ ವಾಯುದಲ್ಲಿ ಇರ್ತಾನೆ, ಆ ಕಡೆ ಈಶ್ವರ ಇರ್ತಾನೆ. ಇಷ್ಟು ಆದ್ಮೇಲೆ ಮನೆ ವಾಸ್ತುಗೆ ಪ್ರದಕ್ಷಿಣೆ ಮಾಡೋಷ್ಟು ಜಾಗ ಬಿಡಬೇಕು, ಐದಡಿ ರೋಡ್ಗಿಂತ ಮೇಲಿರ್ಬೇಕು, ಮೂರು ಮೆಟ್ಲು ಹತ್ತಿ ಮನೆ ಒಳಗೆ ಹೋಗ್ಬೇಕು. ವಾಸ್ತು ಪುರುಷ ಸದಾ ಕಾಲದಲ್ಲಿ ನಿಮ್ಮ ಮನೇಲಿ ನೆಮ್ಮದಿಯಿಂದ ಇರ್ತಾನೆ. ವಿಶ್ವಕರ್ಮ ಬರ್ಕೊಟ್ಟಿರೋದು, ವಿಶ್ವಕರ್ಮ ಮೊಟ್ಟ ಮೊದಲ ಭೂಮಿ ಮೇಲೆ ಕಟ್ಟಡ ಕಟ್ಟಿದ್ ಯಾರಿಗೆ ಅಂದ್ರೆ ಪಾರ್ವತಿ ದೇವಿಗೆ, ಸಾಕ್ಷಾತ್ ಪರಮೇಶ್ವರನಿಗೆ. ಪಾರ್ವತಿ ಕೇಳ್ತಾಳೆ, ಪರಮೇಶ್ವರ ವೈಕುಂಠ ನಮ್ಮ ಅಣ್ಣನಿಗಿದೆ, ಎಷ್ಟು ಚೆನ್ನಾಗಿದೆ. ಸ್ವಾನಂದ ಲೋಕ ನನ್ನ ಗಣಪತಿಗಿದೆ, ನನ್ನ ಮಗನಿಗೆ ಒಂದು ಲೋಕ ಇದೆ, ಸುಬ್ಬಣ್ಣನಿಗೊಂದು ಬೆಟ್ಟನೇ ಇದೆ. ಅಯ್ಯೋ, ಇಂದ್ರಾದಿ ದೇವತೆಗಳಿಗೆ ಇಂದ್ರಲೋಕನೇ ಇದೆ, ಬ್ರಹ್ಮನಿಗೆ ಬ್ರಹ್ಮಲೋಕನೇ ಇದೆ, ನನಗೊಂದು ಲೋಕನೂ ಇಲ್ಲದೆ ಈ ಸ್ಮಶಾನದಲ್ಲಿ, ಆ ಹಿಮದಲ್ಲಿ, ಈ ಚಳಿಲಿ ಗುಹೆ ಒಳಗಿರ್ಬೇಕಲ್ರಿ, ಕಟ್ಕೊಡ್ರಿ ದಯವಿಟ್ಟು. ಆಯ್ತು ಕಣಮ್ಮ, ಕಟ್ಕೊಡ್ತೀನಿ. ವಿಶ್ವಕರ್ಮನ್ನ ಪ್ರಾರ್ಥನೆ ಮಾಡಿ ಕಟ್ಕೊಂಡಿರ್ತಕ್ಕಂಥ ಪುತ್ಲಿನ ತಾನೇ ಸುಟ್ಟು ಬಿಡ್ತಾಳೆ. ಯಾಕೆ? ಶನಿ ನೀಲಾಂಜನ ಸಮಾಭಾಸಂ ರವಿಪುತ್ರಮ್ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶನಿ ಕರ್ಮಾಧಿಪತಿ, ಅವನ ಅನುಗ್ರಹ ಇಲ್ಲದೆ ಇದ್ರೆ ಬುಧನ ಮೇಲೆ ನೀವು ಜಲಂದಲ್ಲಿ ಮನೆ ಕಟ್ಟಕ್ಕಾಗಲ್ಲ. ಇಪ್ಪತ್ನಾಲ್ಕು ಗಂಟೆ ಬೀದಿಲಿರ್ತೀರಾ ಭಿಕ್ಷದವ್ರ ತರ. ಅಕಸ್ಮಾತ್ ಬುಧ ಚೆನ್ನಾಗಿಲ್ದಿದ್ರೆ ಈ ಒಂದು ಸೈಟ್ ಕೂಡ ನಿಮ್ ಯೋಗ ತಗೊಳಕ್ಕಾಗಲ್ಲ. ಬಾಡಿಗೆ ಮನೇಲಿ ಇದ್ರೂ ಸಹ ಮನೆ ಒಳಗಿರಕ್ಕಾಗಲ್ಲ. ಸ್ವಂತ ಮನೆ ಇದ್ರು ಬೀದಿಲಿರ್ಬೇಕಾಗತ್ತೆ. ಆಫೀಸಲ್ಲಿ ಮಲ್ಕೊಂತಾ ಇದೀನಿ, ಕಾರಿದೆ, ಕಾರಲ್ಲೇ ಡ್ರೈವಿಂಗ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಎಷ್ಟು ಜನ ಡ್ರೈವರ್ಸ್ ಇವತ್ತು ಕಾರಲ್ಲಿ ಮಲ್ಕೊಂಡಿದ್ದಾರೆ? ಸ್ವಂತ ಮನೆ ಇದ್ರು ಯಾರು ಗುರುಗಳು ಎಷ್ಟು ದೂರ ಹೋಗ್ತಾರೆ ಮನೇಲಿ ಕಾರಲ್ಲಿ ಮಲ್ಕೊಂತಾರೆ. ಯಾಕಂದ್ರೆ ಹಣೆ ಬರ ಬುಧ ಚೆನ್ನಾಗಿಲ್ವಲ್ಲ. ಶನಿ ಕರ್ಮಾಧಿಪತಿ ಚೆನ್ನಾಗಿರ್ಬೇಕು. ಒಂದು ಸ್ಥಳ ಕೊಡ್ಬೇಕಾದ್ರೆ, ಒಂದು ಭೂಮಿ ಪ್ರಾಪ್ತಿ ಆಗ್ಬೇಕಾದ್ರೆ, ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಸಮಪ್ರಭಂ ಕುಮಾರ ಶಕ್ತಿ ಅಷ್ಟಂಚಂ ಮಂಗಳಂ ಪ್ರಣಮಾಮಿ. ಆ ಮಂಗಳ ಗ್ರಹ ಅನುಗ್ರಹ, ಬುಧನ ಅನುಗ್ರಹ ಮನೆ ಮೇಲೆ ಇರಬೇಕು, ಮನಸ್ಸಿನ ಮೇಲೆ ಇರಬೇಕು, ಭೂ ಪ್ರಾಪ್ತಿ ಆಗಬೇಕು. ಇದು ನಮ್ಮ ವಾಸ್ತು. ಸೊ ಇದಕ್ಕೆಲ್ಲ ಕಾರಣ ಬ್ರಹ್ಮಾಂಡ ವಿಚಾರದಲ್ಲಿ ನಿಮ್ಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಬ್ಬರು ಏನಾದರೂ ಪ್ರಶ್ನೆಗಳು ಕೇಳಬೇಕಾದ್ರೆ ಇನ್ನು ಮೇಲೆ ಲೆಟರ್ ಗಿಟ್ರ್ ಬರೀತಕ್ಕಂಥದ್ದು ಎಲ್ಲ ಮನೆಗೆ ಅಡ್ರೆಸ್ ಬರಲ್ಲ. ಅದಕ್ಕೆ ನೀವೇನ್ ಮಾಡ್ಬೋದು, ಪ್ರಶ್ನಾರ್ಥಗಳನ್ನೆಲ್ಲ ನಿಮ್ಮ ವಾಟ್ಸಪ್ ಕಾಲ್ ಮುಖಾಂತರನೋ ಟೆಲಿಗ್ರಾಮ್ ಮುಖಾಂತರನೋ ವಿಶೇಷವಾಗಿ ನಮ್ಮ ಈ ಅಡ್ರೆಸ್ಗೆ ನಿಮ್ಮ ಫೋನ್ ನಂಬರು ಅಡ್ರೆಸ್ ಸಮೇತವಾಗಿ ನೀವು ಕಳಿಸ್ಕೊಟ್ಬಿಟ್ರೆ ಈ ಟ್ಯೂಬ್ ಚಾನಲ್ಗೆ ನಾವು ಅದನ್ನು ನೋಡಿ ನಮ್ಮ ಕರೆಯೋಲೆಯನ್ನ ನಿಮ್ಮ ಖಂಡಿತವಾಗ್ಲೂ ನಮ್ಮ ಕಚೇರಿಯಿಂದ ಬರುತ್ತೆ. ತಾವೆಲ್ಲರೂ ಆ ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನ ಸೂಕ್ತವಾಗಿ ಅತಿ ಶೀಘ್ರದಲ್ಲಿ ಪಡೀತೀರ. ಯಾಕೆಂದ್ರೆ ನೋಡಿ, ನಾನು ಒಬ್ಬೊಬ್ರಿಗೂ ಒಂದು ಪರಿಹಾರ ಕೊಡಕ್ಕಾಗಲ್ಲ. ನಾನ್ ಪರಿಹಾರ ಕೊಡ್ಬೇಕು ಅಂದ್ರೆ ನಿಮ್ಮ ಹಣೆ ಬರ್ದಲ್ಲೂ ನಾನ್ ಪರಿಹಾರ ಕೊಡ್ಬೇಕು ಅಂತ ನಿಮ್ಮ ಹಣೆಯಲ್ಲೂ ಬರ್ದಿರ್ಬೇಕು, ನಿಮಗೇ ಪರಿಹಾರ ಕೊಡ್ಬೋದು ಅಂತ ನನ್ನ ಹಣೆಯಲ್ಲೂ ಬರ್ದಿರ್ಬೇಕು. ಅದಕ್ಕೆ ಕರ್ಮ ನಾನು ಕೊಡೋ ಪರಿಹಾರ ನಿಮ್ಗೆ ಸೂಕ್ತವಾಗಿರ್ಬೇಕು ಅಂತ ದೇವರು ಬರ್ದಿಟ್ಟಿರ್ಬೇಕು. ಅದಕ್ಕೆ ನಾನು ಹೇಳೋದು, ಇಂಥ ಒಂದು ಪರಿಹಾರ ಸೂಕ್ತವಾಗಿ ಇರಬೇಕು ಅಂದ್ರೆ ಜ್ಞಾಪಕ ಇಟ್ಕೊಳ್ಳಿ, ನಾವೆಲ್ಲರೂ ವಿಶೇಷವಾಗಿರ್ತಕ್ಕಂಥ ಈ ಭೂಮಂಡಲದಲ್ಲಿ ಇರೋವರೆಗೂ ನಿಮಗೆ ಏನೇನು ಪರಿಹಾರ ಸೂಕ್ತಗಳು, ದೇವಸ್ಥಾನ ಪರಿಹಾರ ಅಂದ್ರೇನು, ದೇವಾಲಯದ ಪರಿಹಾರ ಅಂದ್ರೇನು, ಗುಡಿಯ ಪರಿಹಾರ ಅಂದ್ರೇನು, ಇದ್ರ ಜೊತೆಗೆ ಮನೆ ವಾಸ್ತುಗೆ ಏನೇನು ಬಣ್ಣ ಇದ್ರೆ ಒಳ್ಳೇದು, ವಾಸ್ತು ಅಡಿಗೆ ಮನೇಲಿ ಉಪ್ಪಿನಕಾಯಿ ಎಲ್ಲಿಡಬೇಕು, ಯಾವ ಮೂಲೆಯಲ್ಲಿ ಇಟ್ಟರೆ ವಿಶೇಷತೆ, ಅಯ್ಯೋ ನನಗೆ ದುಡ್ಡು ಜಾಸ್ತಿ ಬರಬೇಕು ಅಕ್ಕಿ ಎಲ್ಲಿಡ್ಬೇಕು, ಅಯ್ಯೋ ಬಂಗಾರದಂತ ಮಗ ಆಗ್ಬೇಕಾಯ್ತು ನನಗೊಂದು ಗಂಡು ಮಗು ಆಗಿದೆ ಚೆನ್ನಾಗಿರ್ತಿತ್ತು, ಅದಕ್ಕೆ ತೊಗರಿ ಬೇಳೆ ಎಲ್ಲಿಡ್ಬೇಕು, ಬೇಳೆಗಳೆಲ್ಲ ಒಟ್ಟಿಗೆ ಎಲ್ಲಿಡ್ಬೇಕು, ಬೆಲ್ಲದ ಜೊತೆ ಇಟ್ರೆ ಬರೀ ಹೆಣ್ಮಕ್ಳು ಹುಡ್ತಾರೆ, ಅದೇ ತೊಗರಿ ಬೇಳೆ ವಿಶೇಷವಾಗಿ ಅಕ್ಕಿ ಜೊತೆ ಇಟ್ರೆ ಗಂಡು ಮಕ್ಕಳೇ ಆಗ್ತಾರೆ. ಇದೆಲ್ಲ ಎಳ್ಳು ಕ್ರಮ. ಆ ಎಳ್ಳು ಕರಿ ಎಳ್ಳು ಬಿಳಿ ಎಳ್ಳು ಒಟ್ಟಿಗೆ ಇರಬೇಕು. ಉಪ್ಪಿನಕಾಯಿ ಜೊತೆ ಯಾವ ಕಾರಣಕ್ಕೂ ತಿಳ್ಕೊಳ್ಳಿ ಸಿಹಿ ಪದಾರ್ಥಗಳನ್ನ ಇಡಬಾರ್ದು. ಎಣ್ಣೆಗಳನ್ನ ಯಾವ ಕಾಲಕ್ಕೂ ಎಲ್ಲಿಡ್ಬೇಕು, ಯಾವ ಮೂಲೆಯಲ್ಲಿ ಇಟ್ರೆ ಮನೇಲಿ ಘರ್ಷಣೆ ಆಗಲ್ಲ. ಎಣ್ಣೆ ಇಡೋ ಜಾಗನೂ ಕಡಲೆಕಾಯಿ ಎಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮನೇಲಿ ತಂದಿಡ್ತೀರಾ, ಆದ್ರೆ ಯಾವ ಮೂಲೆಲ್ಲ ಇಟ್ಬಿಟ್ರೆ ಏನ್ ತೊಂದರೆ ಆಗುತ್ತೆ? ಸುಮ್ಮನೆ ಅಡಿಗೆ ಮಾಡುವಾಗ ಸ್ಟವ್ ಇವತ್ತು ಸಾಯಂಕಾಲ ಸುಮ್ಮನೆ ಹಾಲು ಕಾಯಿಸ್ಕೊಳ್ಳೋಣ ಅಂತ ಎತ್ಕೊಂಡ್ಬಂದು ಹೊಟ್ಟೆ ಭಾಗದಲ್ಲಿ ಇಟ್ಬಿಟ್ರೆ ನಿಮ್ ತಲೆ ಮೇಲೆ ನೀವೇ ಕಲ್ಚಪಡಿ, ನಿಮ್ ಹೊಟ್ಟೆ ಮೇಲೆ ನೀವೇ ಭಂಗ, ಅಗ್ನಿ ಸ್ವರೂಪವನ್ನೇ ಹಾಕೊಂಡ್ಬಿಡ್ತೀರ. ಅದಕ್ಕೆ ಹೇಳೋದು ಅಗ್ನಿ ಮೂಲೆಯಲ್ಲೇ ಅಗ್ನಿಯನ್ನ ಹಚ್ಚಬೇಕು, ನಿದ್ರಾವಸ್ಥೆ ಬೆಡ್ರೂಮಲ್ಲೇ ಮಾಡಬೇಕು, ಸ್ನಾನದ ಕೋಣೆಯಲ್ಲೇ ಸ್ನಾನ ಮಾಡಬೇಕು. ಯಾವತ್ತು ಎಲ್ಲೆಲ್ಲಿ ಯಾವ ಸ್ಥಳವನ್ನ ಏನ್ ಮಾಡಬೇಕು ಅದನ್ನೆಲ್ಲ ತಿಳ್ಕೊಂಡು ಮಾಡಿದಾಗ ಇನ್ನಷ್ಟು ಚೆನ್ನಾಗಿರುತ್ತೆ ನಿಮ್ಮ ಸಂಸಾರ. ಅದಕ್ಕೆ ಇಂಥ ಒಂದು ಸೂಕ್ತಗಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಶೇಷತೆ ಬಡವರಾಗ್ಬೋದು, ಯಾವ್ದಾದ್ರು ಒಂದು ಶೆಡ್ಡಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಗೆ ಪರಿಹಾರ ಆಗ್ಬೋದು. ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಕ್ಕಂಥವ್ರು ವಾಷಿಂಗ್ ಮಿಷಿನ್ ಎಲ್ಲಿಡ್ಬೇಕು ಅಂತ ಗೊತ್ತಾಗಲ್ಲ. ಅವರೆಲ್ಲ ಕೆಲ್ಸಕ್ಕೆ ಹೋಗೋಕ್ ಮೊದಲು ಮನೆ ಬೀಗದ್ಕಾಯಿ ಹಾಕಿದ್ರೆ ಬೀಗದ್ಕಾಯಿ ಎಲ್ಲಿಡ್ಬೇಕು ಗೊತ್ತಿಲ್ಲ. ಯಾವ ಗಿಡಗಳನ್ನ ಮನೆ ಮುಂದೆ ಯಾವ ರಂಧ್ರದ ಹತ್ರ ಯಾವ ಕಿಟಕಿ ಹತ್ರ ಇಟ್ರೆ ದುಡ್ಡು ನಮಗ್ ಚೆನ್ನಾಗಿರುತ್ತೆ. ಕಳ್ಳರು ಮನೆಗೇ ಬರಬಾರ್ದು, ಏನು ಮಾಡ್ಬೇಕು ಅದಕ್ಕೆಲ್ಲ? ಅಯ್ಯೋ ಎಷ್ಟು ದುಡ್ಡು ಬಂದ್ರು ಸಾಲ್ತಾ ಇಲ್ಲ ಗುರುಗಳು, ಏನ್ ಮಾಡ್ಬೇಕು? ಇದೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥವ್ರು ಏಕೈಕ ಆಲ್ ಇಂಡಿಯಾ ವಾಸ್ತು ಶಿಲ್ಪಶಾಸ್ತ್ರಕ್ಕೆ ಜಾಯಿಂಟ್ ಸೆಕ್ರೆಟರಿ ಆಗಿರೋ ಬ್ರಹ್ಮಾಂಡಗಳಿಗೆ ಮಾತ್ರ ಸಾಧ್ಯ. ಅದಕ್ಕೆ all doctors are not surgeon, non surgeon ಆಗಿ ನಿಮಗೆಲ್ಲರಿಗೂ ಸೂಕ್ತವಾದ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ ಬ್ರಹ್ಮಾಂಡ ವಿಚಾರ ಯೂಟ್ಯೂಬ್ ಚಾನಲಲ್ಲೇ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಲೋಕವೆಲ್ಲ ಸುಭಿಕ್ಷವಾಗಿರೋಕ್ಕೆ ವಾಸ್ತು ವಾಸ್ತು ಪುರುಷ ಅಂತಹ ವಿಶೇಷವಾಗಿರೋ ಭಾರತ ಜನ್ಮ ಭೂಮಿಯಸ್ಯ ಕುಲೇದಪಿ ಅಂತ ಹೇಳಿ ಆ ಜನ್ಮ ಭೂಮಿ ನಮ್ಮ ಭಾರತ. ಇಂಥ ಒಂದು ಸನಾತನ ಧರ್ಮದಲ್ಲಿ ಹುಟ್ಟಿರೋ ಈ ವಾಸ್ತುಶಿಲ್ಪವನ್ನ ಸದಾಕಾಲದಲ್ಲಿ ಸನಾತನ ಧರ್ಮದಲ್ಲಿ ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತಾ ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ.